Hi friends, ನಿಮ್ಮ ಸಿರಿಮನೆಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಬೆಳಗ್ಗೆಯಿಂದನೇ. ನೀನು ನಾನು ಟೂ ಡೇಸ್ ಇದೆ, ಮಕ್ಕಳ ಎಕ್ಸಾಮ್ ಕೂಡ ಶುರು ಆಗ್ತಾ ಇದೆ. ಇದು ಬಂದು ಬುಧವಾರದ ವ್ಲಾಗ್ ಇದಾಗಿದೆ. ಬೆಳಗ್ಗೆನೇ ಎದ್ದು ಏನಪ್ಪ ತಿಂಡಿ ಮಾಡೋದು ಅನ್ನೋ ಯೋಚನೆ. ಯಾಕೆ ಅಂತಂದರೆ ನಮ್ಮ ಚೈತು ಅಂತೂ ಏನಾದರೂ ಸ್ಪೆಷಲಾಗಿ ಮಾಡಿಕೊಡಿಮಾ ಅಂತ. ಏನು ಸ್ಪೆಷಲಾಗಿ ಮಾಡಿಕೊಡೋದು ಅಮ್ಮ, ನಾನು ಟೂ ಡೇಸ್ ಇದೆ ಸ್ಕೂಲಿಗೆ, ಏನಾದರೂ ಸ್ಪೆಷಲಾಗಿ ಮಾಡಿಕೊಡಿ ಅಂತ. ಮತ್ತು ಇನ್ನೊಂದು ಏನಂದರೆ, ಅವ್ರ ಸ್ಕೂಲಲ್ಲಿ ನಾನ್ ವೆಜ್ ಎಲ್ಲ ಆ ಥರದ್ದೆಲ್ಲ ಏನೂ ಕೂಡ ಅಲೋಡ್ ಇಲ್ಲ. ಅಂದರೆ ಎಗ್ಗು ಕೂಡ ಅಲೋಡ್ ಮಾಡೋದಿಲ್ಲ. ಯಾವಾಗಲೂ ಒಂದು ಸರಿ ನನಗೆ ಗೊತ್ತಿಲ್ಲದೇ ಸ್ಟಾರ್ಟಿಂಗ್ ಚೈತು ಸ್ಕೂಲಿಗೆ ಸೇರಿಸಿದಾಗ ಎಗ್ ಕಳಿಸ್ಕೊಟ್ಟಿದ್ದೆ. ಆವಾಗ ಎಗ್ ಕಳಿಸ್ಬಾರ್ದು ಅಂತ ಹೇಳಿ ಮೆನ್ಷನ್ ಮಾಡಿದರು. ಹಂಗಾಗಿ ನಾನು ಎಗ್ಗು ಕೂಡ ಕಳಿಸ್ತಾ ಇರಲಿಲ್ಲ. ನಾರ್ಮಲಿ ವೆಜಿಟೇಬಲ್ ಫ್ರೈಡ್ ರೈಸ್, ಪಲಾವ್ ಇದೇ ಥರದ್ದೇ ಕಳಿಸ್ತಾ ಇದ್ದಿದ್ದು. ಬಟ್ ನಮ್ಮ ಚಿ ಚೈತನ್ಯಂಗೆ ಯಾಕೋ ಈ ನಡುವೆ ಅನ್ನ ಸಾರು ಕೇಳೋದಕ್ಕೆ ಶುರು ಮಾಡಿದ್ಲು. ನನಗೇನಂದರೆ ಅನ್ನ ಸಾರು ಹೇಗೆ ಕೊಟ್ಟು ಕಳ್ಸೋದು, ಇಷ್ಟು ವರ್ಷನೇ ಕೊಟ್ಟು ಕಳಿಸಿಲ್ಲ, ಈಗ ಹೇಗಪ್ಪ ಕಳಿಸೋದು ಅನ್ನೋ ಒಂದು ಯೋಚನೆ. ಹಾಗಾಗಿ ಓಕೆ, ಎಗ್ ಫ್ರೈಡ್ ರೈಸೇ ಮಾಡಿಕೊಟ್ಬಿಡೋಣ, ವೆಜಿಟೇಬಲ್ಸ್ ಎಲ್ಲ ಹಾಕಿ ಇವಾಗ ಗೊತ್ತಾಗೋದಿಲ್ಲ ಸ್ಕೂಲಲ್ಲೂ ಅಂತ ಅಂದ್ಕೊಂಡೆ. ಯಾಕೆ ಅಂತಂದರೆ ಇಷ್ಟು ದಿನ ಅವರು ಚಿಕ್ಕವ್ರು ಇರ್ತಾರಲ್ವ, ನರ್ಸರಿ ಎಲ್ ಕೆ ಜಿ ಟೈಮಲ್ಲೆಲ್ಲ ಅಲ್ಲಿರುವಂಥ ಟೀಚರ್ಸು ಜೊತೆಗೆ ಆಯಮ್ಮಸ್ ಎಲ್ಲ ಇರ್ತಾರೆ, ಅವರೇ ಬಾಕ್ಸ್ ಎಲ್ಲ ಓಪನ್ ಮಾಡಿಕೊಡೋದು. ಈಗ ನಮ್ಮ ಮಕ್ಕಳೆಲ್ಲ ಅವರೇ ಬಾಕ್ಸ್ ಓಪನ್ ಮಾಡಿಕೊಂಡು ಅವರೇ ಫ್ರೆಂಡ್ಸ್ಗಳ ಜೊತೆ ತಿನ್ನೋದ್ರಿಂದ ಎಗ್ಗಾಕಿ ಕಳಿಸಿದ್ರೇನು ಗೊತ್ತಾಗೋದಿಲ್ಲ ಅನ್ನೋ ಒಂದು ಕಾರಣಕ್ಕೆ ಸ್ಪೆಷಲ್ಲಾಗಿ ಮಾಡಿಕೊಡಿ ಅಂದರೆ ಏನು ಮಾಡಿಕೊಡೋದು ಅಂತ ಯೋಚನೆ ಮಾಡಿ ಜೊತೆಗೆ ವೆಜಿಟೇಬಲ್ಸ್ ಎಲ್ಲ ಹಾಕಿ ಎಗ್ ಹಾಕ್ಬಿಟ್ಟು ಫ್ರೈಡ್ ರೈಸ್ ಥರ ಮಾಡಿ ಕಳ್ಸೋಣ ಅಂತ ಪ್ಲ್ಯಾನ್ ಮಾಡಿ ಮಾಡಿದೆ. ಬಟ್ ನಮ್ಮ ಮನೇಲಿ ನಮ್ಮ ಮನೆಯವರು ಅದಕ್ಕೆ ಶುರು ಮಾಡಿದರು, ಸ್ಕೂಲಲ್ಲಿ ಅವಾಗಲೇ ಹೇಳಿರಲಿಲ್ವಾ ಎಗ್ಗೆಲ್ಲ ಹಾಕಬಾರ್ದು ಅಂತ, ನೀನು ಯಾಕೆ ಎಗ್ ಹಾಕ್ತಾ ಇದೆಯಾ ಅಂತ. ಇವು ಗೊತ್ತಾಗಲ್ಲ ಬಿಡಿ, ಇವಾಗ ಮಕ್ಕಳೆಲ್ಲ ದೊಡ್ಡವರಾಗಿದ್ದಾರೆ, ಬಾಕ್ಸ್ ಇವರೇ ಓಪನ್ ಮಾಡ್ಕೊಂಡು ತಿಂತಾರಲ್ವ, ಏನು ಗೊತ್ತಾಗೋದಿಲ್ಲ ಅಂತ. ಇನ್ನೇನು ಸ್ಪೆಷಲಾಗಿ ಕಳಿಸ್ಬೇಕು ನಂಗೆ ನಿಜ ಗೊತ್ತಾಗಲ್ಲ. ಯಾಕಂದ್ರೆ ನಾನು ಒಂದು ಚಾರ್ಟ್ ಮಾಡಿದ್ದೆ, ಫುಡ್ ಚಾರ್ಟ್, ಆ ಥರನೇ ಕಳಿಸ್ತಾ ಇದ್ದೀನಿ. ಅದು ಬಿಟ್ಟು ಬೇರೆ ಏನು ಮಾಡೋದು ಗೊತ್ತಾಗಲಿಲ್ಲ. ಫೈನಲಿ ಎಗ್ ಎಗ್ ರೈಸ್ ಆಯಿತು. ಇದೇ ಫಸ್ಟ್ ಟೈಮ್ ಏನು ನಾನು ಸ್ಕೂಲಿಗೆ ಎಗ್ ರೈಸ್ ಕಳಿಸ್ತಾ ಇರೋದು. ನಮ್ಮ ಚೈತು ಏನಾದರೂ ಸ್ಪೆಷಲಾಗಿ ಮಾಡಿಕೊಡಿ ಮಾ, ಸ್ಪೆಷಲಾಗಿ ಮಾಡಿಕೊಡಿ, ನಾನು ಟೂ ಡೇಸ್ ಅಷ್ಟೇ ಸ್ಕೂಲ್ ಇರೋದು ಅಂತ. ಅನ್ನ ಸಾರು ಬೇರೆ ಕೇಳ್ತಿದ್ದಾಳೆ. ಇವತ್ತಿನವರೆಗೂ ನಾನು ಚೈತು ನರ್ಸರಿಯಿಂದ ಈ ಒಂದು ಸಿಕ್ಸ್ ಸ್ಟ್ಯಾಂಡರ್ಡ್ವರೆಗೂ ಒಂದಿನಾರು ಅವ್ರಿಗೆ ಅನ್ನ ಸಾರು ಅಂತಲೇ ನಾನು ಕಳಿಸಿಲ್ಲ. ಎಂಥ ಸಿಚುವೇಶನಲ್ಲೂ ಅವರಿಗೆ ಬಾಕ್ಸಿಗೆ ರೈಸ್ ಅನ್ನ ಸಾಂಬಾರು ಅನ್ನೋ ಥರ ರೈಸ್ ಕಳಿಸಿದ್ದೀನಿ, ಬಟ್ ಅನ್ನ ಸಾಂಬಾರು ಅನ್ನೋ ಥರ ಕಳಿಸಿಲ್ಲ. ಯಾಕೋ ಗೊತ್ತಿಲ್ಲ, ಚೈತು ಅನ್ನ ಸಾಂಬಾರು ಕೇಳ್ತಿದ್ದಾಳೆ, ಅಮ್ಮ ಅನ್ನ ಸಾರು ಕೊಡಿ, ಅನ್ನ ಸಾರು ಕೊಡಿ ಅಂತ. ಅದು ಯಾರನ್ನು ನೋಡಿ ಅಥವಾ ಯಾರು ತೊಗೊಂಬಂದಿರೋದು ನೋಡು ಅಥವಾ ಏನಕ್ಕೋ ಗೊತ್ತಿಲ್ಲ ಅಲ್ಲ ಪಾಪ.
ಸುಮ್ಮನೆ ತೊಗೊಂಡೋಗಿಲ್ವಲ್ಲ, ಒಂದ್ಸಲ ನೀನು ತೊಗೊಂಡೋಗಿದ್ರೆ ಮುಗೀತಲ್ಲ ಅಂತ.
ಹ್ಞೂ ಹ್ಞೂ ಸ್ಕೂಲಲ್ಲಿ ಚಿಕ್ಕದಾಗಿ ಒಂದ್ಸರಿ ನಾನು ಚೈತು ಒಂದು L K G or U K ಜಿನೋ ಇದ್ದಾಗ ಅನ್ಸುತ್ತೆ, ಪಾಲಕ್ ಸೊಪ್ಪು ಫ್ರೈ ಮಾಡಿದ್ದೆ. ಎಗ್ ಹಾಕ್ಬಿಟ್ಟು ಪಾಲಕ್ ಫ್ರೈ ಮಾಡಿಬಿಟ್ಟು ಬಾಕ್ಸಿಗೆ ಕಳಿಸಿದ್ದೆ. ಆವಾಗ ಅವ್ರ ಮ್ಯಾಮ್ ಮೊಟ್ಟೆ ಎಲ್ಲ ಕೊಡಬೇಡಿ ಅಂತ ಹೇಳಿದರು. ಆವಾಗಿಂದ ಮೊಟ್ಟೆನೂ ಕೂಡ ಕೊಡ್ತಾ ಇರಲಿಲ್ಲ ನಾನು. ಬಟ್ ಇವತ್ತೇನೋ ಕಳಿಸ್ತಾ ಇದ್ದೀನಿ. ಅವ್ರು ಒಂದೇ ಸರಿ ಹೇಳಿದ್ದಂಗೆ ಎಗ್ಗೆಲ್ಲ ಹಾಕಬಾರ್ದು ಸ್ಕೂಲ್ಗೆ ಅಂತ ಹೇಳಿದರು, ಹಾಕಿರಲಿಲ್ಲ. ಬಟ್ ಇವತ್ತು ಮಾಡಿಕೊಟ್ಟು ಕಳಿಸ್ತಾ ಇದ್ದೀನಿ. ಸ್ಪೆಷಲಾಗಿ ಬೇಕು ಅಂದ್ರಲ್ಲ ಅಂದ್ಬಿಟ್ಟು ಕಳಿಸ್ತಾ ಇದ್ದೀನಿ. ಏನಾದರೂ ಹೇಳಿದರೆ ನನಗೂ ಇದಕ್ಕೂ ಗೊತ್ತಿಲ್ಲ ಅಷ್ಟೇ.
ಹೇಳಕ್ಕೆ ಮುಂಚೆ ಅಂದರೆ ಅವರೇ ಓಡಾಡ್ತಿರೋರು ಲಂಚ್ ಬ್ರೇಕಲ್ಲಿ. ಈಗ ನಾವು ಕುತ್ಕೊಂಡು ನಮ್ಮ ಪಾಡಿಗೆ ನಾವು ತಿಂತಿದ್ರೆ ಟೀಚರ್ ಬಂದು ಟೀಚರ್ ಬಂದು ಅಯ್ಯ ಒಂದೇ ಒಂದು ಸೈಡ್ ಕುಕ್ಕರ್ ತೊಗೊಳ್ಳಿ ಮಾತಾಡ್ಕೊಂಡು.
ಈಗ ಇವರಿಗೆ ರೈಸು, ನಮಗೆ ಗಂಜಿ, ಆಮೇಲೆ ಇವ್ರಿಗೆ ಹಾಲು. ಇವತ್ತು ಬ್ರೇಕ್ಫಾಸ್ಟ್ ಬರೀ ಗಂಜಿ ಅಷ್ಟೆ, ಇನ್ನೇನು ತೊಗೊಳ್ತಾ ಇಲ್ಲ, ಬರೀ ಗಂಜಿ. ಹೇಗಿದೆ ತಿಂದು ಹೇಳಿ, ಚೆನ್ನಾಗಿದೆಯಾ ಇಲ್ವಾ ಅಂತ.
ಹ್ಞೂ
ಇವತ್ತು ಚೈತು ಒಬ್ಬಳೇ ತಿಂಡಿ ತಿಂತಾ ಇರೋದು. ಚಿಂಟು ಬೆಳಗ್ಗೆಯಿಂದನೂ ಮುಖ ಊದಿಸ್ಕೊಂಡಿದ್ದಾನೆ, ಹಾಗಾಗಿ ಬ್ಲಾಗಲ್ಲಿ ಮಾತಾಡೋದಕ್ಕೂ ಬರ್ತಾ ಇಲ್ಲ. ಇಲ್ಲಿ ಅಪ್ಪ ಮಗಂದಿಬ್ರದ್ದು ಒಂದು ಪುಟ್ಟ ಜಗಳ ಕಾನ್ವರ್ಸೇಷನ್. ಏನು ಅಂತಂದರೆ, ಬೆಳಗ್ಗೆ ಹೊತ್ತು ಪೇಪರ್ ಓದಿಸೋದಕ್ಕೆ ಕೂರಿಸ್ಕೊಳ್ತಾರೆ. ಆ ಟೈಮಲ್ಲಿ ಚಿಂಟು ಏನಾದರೂ ಸ್ವಲ್ಪ ಮಿಸ್ಟೇಕ್ ಮಾಡಿದರೆ ಒಂದೆರಡು ಸರಿ ಹೇಳ್ಕೊಡ್ತಾರೆ. ಮತ್ತು ಮತ್ತು ನಾನು ಅದೇ ತಪ್ಪು ಮಾಡ್ತಿದ್ರೆ ಸ್ವಲ್ಪ ಜೋರು ಧ್ವನಿಯಲ್ಲಿ ಅವರು ಗದ್ರು ಬಿಡ್ತಾರೆ. ಅಷ್ಟೇ ಸಾಕು ನನ್ನ ಮಕ್ಕಳಿಗೆ, ಅಷ್ಟಕ್ಕೆ ಕೋಪ ಮುನ್ಸು ಎಲ್ಲ ಬಂದುಬಿಡುತ್ತೆ. ಹಾಗಾಗಿ ಇವಾಗ ಫುಲ್ ಚಿಂಟು ಕೋಪ ಮಾಡ್ಕೊಂಡು ಯಾರ ಜೊತೆನೂ ಮಾತಾಡ್ತಿಲ್ಲ. ಬಾಯ್ ಮಗನೋ, ಮುಖ ನೋಡು ಮಗನೇ. ಇವತ್ತು ತುಂಬ ಬೇಜಾರಲ್ಲಿದ್ದಾನೆ ನಮ್ಮ ಚಿಂಟು.
ಹೊಡೆದಿಲ್ವಲ್ಲ ಅದಕ್ಕೆ ಬಿಡ್ತಿದ್ರು ಚೆನ್ನಾಗಿ.
ಪಾಪ ನನ್ನ ಮಗ, ಮುದ್ದು ಬಂಗಾರದು. ಕೆನ್ನೆ ಮೇಲೊಂದು ದೃಷ್ಟಿ ಬೊಟ್ಟು ಬರ್ತಾಯಿದ್ದೆ, ಗಲ್ಲದಲ್ಲೊಂದಿತ್ತು, ಇವಾಗ ಕೆನ್ನೆ ಮೇಲೊಂದಿದೆ. ಮುದ್ದು ಬಂಗಾರ ನನ್ನ ಮಗ. ಅಲ್ಲ ಮಗನೇ ಅಪ್ಪಲು, ಚೆನ್ನಾಗಿ ಓದ್ಬಿಟ್ಟೆ, ಎಕ್ಸಾಮ್ ಚೆನ್ನಾಗಿ ಮಾಡಪ್ಪ, ತಲೆ ಕೆಡ್ಸ್ಕೊಬಿಡ ನೀನು. ಅವ್ರ ಅಕ್ಕನ ಕೂರಿಸ್ಕೊಳ್ಳೋದಿಲ್ಲ ಪೇಪರ್ ಓದೋಕ್ಕೆ ಅಂತ, ನಾಳೆಯಿಂದ ಕೂರಿಸ್ತೀನಿ ನಾನು, ಸರಿನಾ ಮಗನೋ? ಹಾಂ, ಮಾತಾಡಿ ಇಲ್ಲಿ. ಮಾತಿಲ್ಲ ಕತೆ ಇಲ್ಲ, ನನ್ನ ಮಗ ನನ್ನ ಜೊತೆನೇ ಮಾತು ಬಿಟ್ಬಿಟ್ನಲ್ಲಪ್ಪ. ತಿಂಡಿ ಬೇರೆ ತಿಂದೆ, ಊಟ ಸಾಕು ಅಂದ್ಕೊಂಡು ಬೇರೆ ಹೋಯ್ತಾಯ್ತು ಮಗು. ಕೇಳಿದ್ದಕ್ಕೆ ಯಾಕೋ ಮಗ ತಿನ್ನಲ್ಲ ಅಂದ್ರೆ ನಾನು ಡಯಟ್ ಮಾಡ್ತೀನಿ, ನಂಗೆ ಬೇಡ ಅಂತೆ.
ಬಿಡು.
ಗಂಜಿ ಆದರೂ ಕುಡಿದ್ರೆ ಓಕೆ, ಗಂಜಿ ಕುಡಿತೈತೆ ಮಗ ಅನ್ಬೋದು, ಗಂಜಿನೂ ಕುಡಿತಾ ಇಲ್ಲ. ಆಮೇಲೆ ಹಾಸ್ಪಿಟ್ಲಿಗೆ ಬಿಲ್ ಕಟ್ಟೋರು ಯಾರು ಏನಾದರೂ ಹೆಚ್ಚು ಕಮ್ಮಿ ಆದರೆ ಅದೊಂದು ತಲೆನೋವಲ್ಲ ನಮಗೆ. ಮಗ ದುಡಿಯಂಗಾದ್ಮೇಲೆ ಬೇಕಾದ್ರೆ ಏನಾದರೂ ಮಾಡ್ಕೊಳ್ರಪ್ಪ ನೀವು, ನಾವು ದುಡಿಬೇಕಾದ್ರೆ ಖರ್ಚು ಮಾಡೋಕ್ಕೆ ಜಾಸ್ತಿ ದುಡ್ಡಿಲ್ಲ ನಮ್ಮ ಹತ್ರ. ಆಯಿತಾ ಮಗನು? ಮಾತೇ ಆಡ್ತಿಲ್ಲ, ಮಾತೇ ಬಿಟ್ಬಿಟ್ಟಿದ್ದಾನೆ. ಹ್ಞೂ ಬಾಯ್ ಮಗಳು.
ಬಾಯ್ ಬಾಯ್.
ಇವತ್ತು ಚೈತು ಹೇರ್ ಸ್ಟೈಲ್ ಡಿಫ್ರೆಂಟ್ ಆಗಿದೆ, ಆ ಕಡೆ ಈ ಕಡೆ ಸಾಗರ್ ಜಡೆ ಥರ
ಗಂಜಿ.
ಇಟ್ಕೋ. ಒಂದು ನಿಮಿಷ ಮಗ ಕುಂಕುಮ ತಂದ ಇಡೋಕ್ಕೆ ಬಿಟ್ಟೆ. ಸ್ವಲ್ಪ ಮುಖ ನಗು ಮುಖ ತೋರಿಸ್ಬೇಕು ನಮಗೆ.
ಇಷ್ಟು ಸೀರಿಯಸ್ ಆಗಿದೆಯಾ ಮಗ? ಇಷ್ಟು ಸೀರಿಯಸ್ಸು?
ಯಾವ ಕಡೆ
ಬೈದ್ರೆ ಹೊಟ್ಟೆ ಇವನಿಗೆ ಉರಿ ಬಂದ್ಬಿಡುತ್ತೆ. ನಾನು
ಅಪ್ಪಂಗೆ ಮುತ್ತಿಲ್ಲ ಇವತ್ತು ಹಂಗಾದ್ರೆ ಕೋಪ.
ಎತ್ಕೊಂಬರ. ಏನ್ ಬೇಡ, ನೀನ್ ಎತ್ಕೊಂಬಾ ಬುಕ್ಕು.
ರೀ ಬಗ್ರಿ ಪಾಪ.
ಬುಕ್ ಎತ್ಕೊಂಬ, ಬ್ಯಾಗ್ ಎತ್ಕೊಂಬ.
ಓ ಅಳ್ಬಾರ್ದು, ಹೋಗೋ ಕರಿ ಪಾಪ ರೀ.
ಪಾ ಅಲ್ಲೇ ಕೊಡ್ತಾನೆ ಬಿಡ.
ನಿಮ್ಮ ಮನೇಲಿ ಒಳ್ಳೆ ಆಗಲ್ಲ ಫ್ರೆಂಡ್ಸ್, ನನಗೆ ನಿಜ ತಡಿಯೋಕ್ಕಾಗಲ್ಲ, ಇವ್ರು ನೋಡೋಕ್ಕಾಗಲ್ಲ ಅಪ್ಪ ಮಕ್ಕಳದು. ನಾನು ನಿಜ ಇವ್ರ ಅಪ್ಪ ಮಗಂದಂತೂ ನನಗೆ ಸಾಕಾಗೋಗಿದೆ. ಒಳ್ಳೆ ಗಂಡ ಹೆಂಡತಿ ಜಗಳ ಆದಂಗೆ ಇವರಿಬ್ರದು ಯಾವಾಗ್ಲೂ ಮುನ್ಸು ಕೋಪ. ಹೋಗಲ್ಲಿ ಬಿಡ್ಬೇಡ ಕೊಡೋ, ನಿಮ್ಮ ಅಪ್ಪನ ಕತ್ತಿ ಬಗ್ಸಿ ಕೊಟ್ಬಿಡೋ, ಆಯ್ತೇನೋ? ಹ್ಞೂ, ಹಣೆಲ್ಲ ನಚ್ಚಿದ ಕುಂಕುಮ ಎಲ್ಲ ಹೋಯ್ತು. ಅಪ್ಪ ಮಗ ಇಬ್ಬರು ಯಾವಾಗಲೂ ಏನಾದರೂ ಒಂದು ವಿಚಾರಕ್ಕೆ ಕೋಪ ಮಾಡ್ಕೊಳ್ಳೋದು ಕಿ ಹಿಂಗೆ ಇದ್ದೇ ಇರುತ್ತೆ. ಬೆಳಿಗ್ಗೆನೂ ಪೇಪರ್ ಓದಿಸ್ತಾಯಿದ್ರು, ಹಾಂ ಓದಿಸ್ಬೇಕಾದ ಟೈಮಲ್ಲಿ ಏನೋ ಒಂಚೂರು ಬೈದಿದ್ದಕ್ಕೆ ಅವ್ನು ಬೇಗ ಮುನ್ಸ್ಕೊಂಡ. ಅದಕ್ಕೆ ಅವರಪ್ಪ ಅವನು ಅಳ್ತಾ ಇದ್ದಾನೆ ಅವರಪ್ಪಂಗೆ ಮುತ್ತು ಕೊಡೋಕ್ಕೆ, ಅವರಪ್ಪ ಕೊಡಿಸ್ಕೋತಾ ಇಲ್ಲ. ಏನು ಮಾಡೋದಪ್ಪ, ನಮಗಂತೂ ಸಾಕಾಗುತ್ತೆ. ನನಗೆ ಮಕ್ಕಳು ಬೆಳಿಗ್ಗೆ ಸ್ಕೂಲ್ಗೆಲ್ಲ ಹೋಗ್ಬೇಕಾದ್ರೆ ಈ ಥರ ಹತ್ಕೊಂಡೆಲ್ಲ ಹೋಗೋದು ನನಗೆ ಇಷ್ಟ ಆಗಲ್ಲ. ಬಟ್ ನಮ್ಮನೇಲಿ ಸ್ವಲ್ಪ ಕೋಪ ಮಾಡ್ಕೋತಾರೆ ಬೇಗ, ಅವ್ರು ಕೋಪ ಮಾಡ್ಕೊತಾರೆ. ನಾನು ಗಂಜಿ ಕುಡಿತಾ ಇದ್ದೀನಿ, ಗಂಜಿ ಕುಡಿಬೇಕು ಇವತ್ತು ಬ್ರೇಕ್ಫಾಸ್ಟ್ ಇದೆ ನಂದು. ಇಷ್ಟೇ, ಒಂದು ಮಗ್ ಕುಡಿದ್ರೆ ಮುಗಿತೀನಿ. ಇದ್ರೆ ಮಧ್ಯಾಹ್ನ ಊಟ ನಾನ್ ವೆಜ್ ಏನಾದರೂ ಮಾಡೋಣ ಅಂತ ಅಂದ್ಕೊತಾ ಇದ್ದೀನಿ. ಸಂಡೇ ಏನೂ ಮಾಡಿಲ್ಲ, ಹಾಗಾಗಿ ಮಾಡೋಣ ಇವತ್ತು ಅಂತ. ಅಪ್ಪ ಮಕ್ಕಳ ಮಧ್ಯದಲ್ಲಿ ನಾವೇನಾದರೂ ಹೋದ್ವಿ ರಾಜಿ ಮಾಡಿಸೋದಕ್ಕೆ ಅಥವಾ ಏನಾದರೂ ಮಾತಾಡೋದಕ್ಕೆ ಅಂದರೆ ನಾವೇ ಕೆಟ್ಟವ್ರಾಗ್ತೀವಿ, ಕೊನೆಗೆ ನಮಗೆ ಬೈತಾರೆ. ಹಾಗಾಗಿ ನಾನಂತೂ ಯಾವುದೇ ಕಾರಣಕ್ಕೂ ಅವ್ರ ಮಧ್ಯದಲ್ಲಿ ಹೋಗೋದಿಲ್ಲ. ಬಟ್ ಹೇಳ್ತೀನಿ ಮಾತಾಡಿಸಿ ಅಂತ ಅವ್ರಿಗೂ ಹೇಳ್ತೀನಿ, ಚಿಂಟುಗೂ ಅಷ್ಟೇ, ಈ ಥರ ಕೋಪ ಮಾಡ್ಕೋಬಾರ್ದು ಮಗನೇ ಅಂತಲೂ ಕೂಡ ಹೇಳ್ತೀನಿ. ಅವ್ನಿಗೇನು ಅಂತಂದರೆ ಯಾವಾಗಲೂ ಅಪ್ಪ ನನ್ನನ್ನೇ ಕೂರಿಸ್ಕೊಳ್ತಾರೆ ಓದ್ಸೋದಕ್ಕಾಗ್ಬೋದು ಅಥವಾ ಪೇಪರ್ ಓದ್ಸೋದಕ್ಕೆ ಯಾವುದೇ ವಿಚಾರ ಆದರೂ ಅಷ್ಟೇ ನನ್ನನ್ನೇ ಕೂರಿಸ್ಕೊತಾರೆ, ಅಕ್ಕನ ಮಾತ್ರ ಕೂರಿಸ್ಕೊಳ್ಳಲ್ಲ ಅಂತ. ಬಟ್ ಅವನಿಗೆ ನೂರು ಸರಿ ಹೇಳ್ತಾ ಇರ್ತೀನಿ ನಾನು ಕೂಡ, ಅಕ್ಕ ಚಿಕ್ಕವಳಿದ್ದಾಗ ಫಸ್ಟು ನಾವು ಅಕ್ಕನೇ ನಮ್ಮ ಹತ್ರ ಇದ್ದಿದ್ದು, ಯಾಕಂದರೆ ಚಿಂಟುಗೂ ಚೈತುಗೂ ಇಬ್ರಿಗೂ ನಾಲ್ಕು ವರ್ಷ ಡಿಫ್ರೆನ್ಸ್ ಇದೆ. ಅದನ್ನು ಅವನಿಗೆ ಹೇಳ್ತಾನೆ ಇರ್ತೀನಿ, ನೀನು ನಾಲ್ಕು ವರ್ಷ ಆದಮೇಲೆ ಹುಟ್ಟಿರೋದು ಮಗ, ನಾಲ್ಕು ವರ್ಷ ಅಕ್ಕನೇ ಇದ್ದಿದ್ದು, ಪ್ರತಿಯೊಂದಕ್ಕೂ ಅಕ್ಕನೇ ಕರೀತಾ ಇದ್ದಿದ್ದು, ಜೊತೆಗೆ ನೀನು ಕೂಡ ಚಿಕ್ಕವನಿದ್ದಾಗ ಅಕ್ಕನೇ ಜಾಸ್ತಿ ನಾವು ಓದಿಸೋದಕ್ಕೆಲ್ಲ ಕೂರ್ತಾ ಇದ್ದಿದ್ದು. ಇವಾಗ ಅವಳೇ ಓದ್ಕೊಳ್ಳೋದನ್ನು ಕಲ್ತ್ಕೊಂಡಿದ್ದಾಳೆ, ಅವಳಿಗೇನು ಹೇಳ್ಕೊಡ್ಬೇಕು ಅನ್ನೋದಿಲ್ಲ, ಅಥವಾ ಅವಳಿಗೆ ಕೆಲವೊಂದು ಗೊತ್ತಾಗದೇ ಇರೋದು ಅಕ್ಕನೇ ಕೇಳ್ತಾಳೆ ಅಂತ. ಬಟ್ ಅವನಿಗೇನು ಅಂತಂದರೆ ನನ್ನನ್ನು ಮಾತ್ರ ಕೂರಿಸ್ಕೊಳ್ತಾರೆ, ನನಗೆ ಮಾತ್ರ ಬೈತಾರೆ, ಅಕ್ಕನಿಗೇನು ಬೈಯಲ್ಲ ಅಂತ. ಯಾಕಂದರೆ ಹೆಣ್ಮಕ್ಳು ದೊಡ್ಡವರಾಗ್ತಾ ಇದ್ದಾರೆ, ಬೆಳೀತಿದ್ದಾರೆ. ಈಗ ನಾವು ಅವ್ರಿಗೆ ಬೈಯೋದಾಗಲಿ ಅಥವಾ ಅವ್ರಿಗೇನಾದರೂ ಹೇಳೋದಾಗಲಿ ಮಾಡಿದರೆ ಮಕ್ಕಳು ಬೆಳೀತಾ ಬೆಳೀತಾ ಆದಷ್ಟು ನಾವು ಕೂಡ ನಮ್ಮ ಒಂದು ಕೋಪ ಆಗ್ಬೋದು ಅಥವಾ ಏನಾದರೂ ಒಂದು ಬೇಗ ಅಗ್ರೆಷನ್ ಅಂತ ತೋರಿಸುವಂಥದ್ದು ಇವೆಲ್ಲ ಮಾಡಿದರೆ ನೋ ಮಕ್ಕಳಿಗೆ ಎಲ್ಲೋ ಒಂದು ಕಡೆ ಅದು ಹಿಂಸೆ ಅನ್ಸೋಕ್ಕೆ ಶುರುವಾಗುತ್ತೆ. ಹಾಗಾಗಿ ಮಕ್ ಬೆಳ್ ಬೆಳೀತಾ ಇರೋ ಮಕ್ಕಳಿಗೆ ಬೇರೆ ರೀತಿಯಾಗಿ ನಾವು ಹೇಳ್ಕೊಡೋದಿರುತ್ತೆ, ಅದಕ್ಕಿಂತ ಚಿಕ್ಕ ಮಕ್ಕಳಿಗೆ ಹೇಳ್ಕೊಡೋ ರೀತಿಯೇ ಬೇರೆ ಇರುತ್ತೆ. ಬಟ್ ಏನಾಗುತ್ತೆ, ಅಲ್ಲಿ ಎರಡು ಮಕ್ಕಳಿದ್ದಾಗ ಕಂಪ್ಯಾರಿಟಿವ್ ಮಾಡ್ಕೊಳ್ತಾರೆ, ಒಬ್ರಿಗೊಬ್ರು ಕಂಪೆ ಕಂಪೇರ್ ಮಾಡ್ಕೊಳ್ತಾರೆ, ನನಗೆ ಹೀಗೆ ನಿನ್ಗೆ ಹಾಗೆ ಅಂತ. ಇದನ್ನು ಅರ್ಥ ಮಾಡಿಸ್ಕೊಂಡು ಬ್ಯಾಲೆನ್ಸ್ ಮಾಡಿಕೊಂಡು ನಡ್ಕೊಂಡು ಹೋಗೋದಿದೆಯಲ್ಲ, ಇದೇ ಒಂದು ಲೈಫ್ ಬೇರೆ ಥರನೇ ಇರುತ್ತೆ ಅಂತ ಹೇಳ್ಬೋದು. ಏನೂ ಮಾಡೋಂಗಿಲ್ಲ, ಅಪ್ಪ ಮಗ ಇಬ್ಬರು ಸಂಜೆ ಅಷ್ಟು ರಾಜಿ ಆಗೋಗ್ತಾರೆ, ಮಧ್ಯದಲ್ಲಿ ನಾವು ಹೋಗೋದು ಬೇಡ ಅಷ್ಟೇ. ಇವಾಗ ನಾನ್ ವೆಜ್ ತೊಗೊಂಬಂದು ಕೊಟ್ಟರು ಮನೆಯವರು. ಏನಪ್ಪ ಅಂತಂದರೆ ಒಂದು ಕಡೆ ಅಪ್ಪ ಅಮ್ಮ ಊರಿಗೆ ಹೊರಟಿದ್ದಾರೆ ಇವತ್ತು, ಯಾಕಂದರೆ ಅಲ್ಲಿ ಬೀಗ್ರೂಟ ಇದೆ ಒಂದು, ಇನ್ನೊಂದು ಮನೆಯವರು ಒಂದು ಕಡೆ ಊಟಕ್ಕೆ ಹೊರಟಿದ್ದಾರೆ, ಅವ್ರಿಗೂ ಕೂಡ ಬೀಗ್ರೂಟ ಇದೆ. ಇಲ್ಲಿ ನನಗೆ ನನ್ನ ಮಕ್ಕಳಿಗೆ ಮಾತ್ರ ಯಾವುದೇ ನಾನ್ ವೆಜ್ ಊಟ ಇರಲಿಲ್ಲ. ಹಾಗಾಗಿ ನಮಗೆ ಮನೇಲೇ ಮಾಡ್ಕೊಂಡು ತಿನ್ನೋ ಥರ ನಾನ್ ವೆಜ್ ಅಡುಗೆ ಮಾಡ್ತಾಯಿದ್ದೀನಿ. ಸುಮಾರು ದಿನ ಆಗಿಬಿಟ್ಟಿತ್ತು ನನಗೂ ಕೂಡ ಈ ಒಂದು ನಾಟಿ ಕೋಳಿ ಸಾಂಬಾರು ಮಾಡ್ಕೊಂಡು ತಿಂದು. ಬಟ್ ಇದು ನಾಟಿ ಕೋಳಿ ಅಲ್ಲ, ಮೊಟ್ಟೆ ಕೋಳಿ ಬರುತ್ತಲ್ಲ ಅದು, ಯಾಕಂದರೆ ನಾಟಿ ಕೋಳಿ ಸಿಕ್ಕಿಲ್ಲ ಅಂತ ಹೇಳಿ ಮೊಟ್ಟೆ ಕೋಳಿನೇ ತೊಗೊಂಬಂದು ಕೊಟ್ಟರು. ಹಾಗಾಗಿ ಇವತ್ತು ನನಗೆ ನನ್ನ ಮಕ್ಕಳು ಮೂರು ಜನಕ್ಕೆ ಮಾತ್ರ ನಾವಿಲ್ಲಿ ಪ್ರಿಪೇರ್ ಮಾಡ್ಕೊಳ್ತಾ ಇರೋದು. ಯಾಕಂದರೆ ಇವರೆಲ್ಲ ಹೊರಗಡೆ ಹೋಗಿ ತಿಂತಾಯಿದಾರಲ್ಲ, ಇವರೆಲ್ಲ ಹೊರಗಡೆ ತಿನ್ಕೊಂಬಂದಾಗ ನಾವು ಮಾತ್ರ ಅವ್ರು ನೋಡ್ಕೊಂಡು ಸುಮ್ಮನೆ ಇರೋಕ್ಕಾಗತ್ತಾ, ಅಥವಾ ಅವ್ರು ತಿನ್ಕೊಂಬಂದೆ ಅಂತ ಕೇಳ್ಬಿಟ್ಟಂತೂ ಸುಮ್ಮನೆ ಇರೋಕ್ಕಾಗಲ್ಲ. ಹಾಗಾಗಿ ನಮಗೋಸ್ಕರ ಅಂತ ಹೇಳಿ ಮಾಡ್ಕೊಂಡಿದ್ದು. ಹಾಗೆ ಸ್ವಲ್ಪ ಸಣ್ಣ ಪುಟ್ಟ ಕ್ಲೀನಿಂಗ್ ಏನಾದರೂ ಇದ್ದರೆ ಡೈಲಿ ಅಲ್ಲಿಂದ ಅಲ್ಲೇ ಒರೆಸ್ಕೊಳ್ತಾ ಇರ್ತೀನಿ. ಹಾಗಾಗಿ ಯಾರೇ ತಕ್ಷಣ ನಮ್ಮ ಮನೆಗೆ ಬಂದರೂ ಕೂಡ ನಮ್ಮ ಮನೆ ನೀಟಾಗಿರುತ್ತೆ, ಕ್ಲೀನಾಗಿರುತ್ತೆ. ಅಷ್ಟು ಧೂಳು ಡಸ್ಟ್ ಅನ್ನೋ ಥರ ಅನ್ನೋದಿಲ್ಲ, ಅನ್ಸೋದಿಲ್ಲ. ಏನಾದರೂ ಹಬ್ಬದ ಟೈಮಲ್ಲಿ ಮಾತ್ರ ತುಂಬ ಡೀಪ್ ಕ್ಲೀನಿಂಗ್ ಅಂತ ಹೇಳಿ ಮಾಡೋ ಅಂಥದ್ದು.
ಓಕೆ ಫ್ರೆಂಡ್ಸ್, ಫೈನಲಿ ಎಲ್ಲ ಕೆಲಸ ಮುಗೀತು. ಬಟ್ ಇನ್ನೂ ಊಟ ಆಗಿಲ್ಲ. ಅಷ್ಟೊತ್ತು ಸ್ವಲ್ಪ ಒಂದು ಕೆಲಸ ಇದ್ದೇ ಇರುತ್ತಲ್ಲ, ಅದರಲ್ಲಿ ಬ್ಯುಸಿ ಇದ್ದೆ. ಈಗ ಟೈಮ್ ಬಂದು ಒಂದು ಇಪ್ಪತ್ತಾಯಿತು. ಈಗ ಸ್ವಲ್ಪ ಅಂಗಡಿ ಹತ್ರ ಹೋಗಬೇಕು. ಮನೆಯವರು ಒಂದು ಬೀಗ್ರೂಟದಲ್ಲಿ ಬ್ಯುಸಿ, ಅಪ್ಪ ಅಮ್ಮ ಒಂದು ಬೀಗ್ರೂಟದಲ್ಲಿ ಬ್ಯುಸಿ, ಮಧ್ಯದಲ್ಲಿ ನಾನು ನನ್ನ ಮಕ್ಕಳು ಮಾತ್ರ ಫ್ರೀಯಾಗಿರೋದು. ಈಗ ಮಕ್ಕಳು ಸ್ಕೂಲ್ಗೆ ಹೋಗಿದ್ದಾರೆ ಪಾಪ, ಅವ್ರು ಬಂದಮೇಲೆ ನಾನ್ ವೆಜ್ ಏನಾದರೂ ಇರಲಿ. ಇವರೆಲ್ಲ ನಾನ್ ವೆಜ್ ತಿನ್ಕೊಂಬರಕ್ಕೆ ಹೋಗಿದ್ದಾರೆ, ನಾವು ನನ್ನ ಮಕ್ಳಿಗೆ ಏನೂ ಇಲ್ಲ ಅಂತ ಹೇಳಿ ನಾನ್ ವೆಜ್ ಮಾಡಿದ್ದಂಥದ್ದು. ಈಗ ಇನ್ನೊಂದು ಕೆಲಸ ಇದೆ, ಊಟ ಮಾಡೋಂಗೂ ಇಲ್ಲ. ನಾನು ಬೆಳಿಗ್ಗೆ ಜಸ್ಟ್ ರಾಗಿ ಮಾಲ್ಟ್ ಕುಡ್ದಿದ್ದಷ್ಟೇ, ಇನ್ನು ಮನೆಯವರು ಊಟಕ್ಕೆಲ್ಲ ಏನೂ ಇಲ್ಲ. ಹಾಗಾಗಿ ಜಸ್ಟ್ ಬೆಳಿಗ್ಗೆ ಮಾಡಿದ ರೈಸೇ ಸ್ವಲ್ಪ ಎತ್ತಿಟ್ಟಿದ್ದೆ, ಅದೇ ರೈಸೇ ಹಾಕ್ಕೊಂಡು ಸಾಂಬಾರು ಹಾಕ್ಕೊಂಡು ಊಟ ಮಾಡೋದು. ಹಿಂಗಿದೆ ಏನು ಎತ್ತ ನೋಡುವಷ್ಟು ವಾವ್ ಘಮ್ ಅಂತ ಇದೆ ಸ್ಮೆಲ್ಲು. ಬಟ್ ಕೂತ್ಕೊಂಡು ಸಮಾಧಾನವಾಗಿ ನೆಮ್ಮದಿಯಿಂದ ಊಟ ಮಾಡಬೇಕು. ಬಟ್ ಊಟ ಮಾಡೋಷ್ಟು ಟೈಮ್ ಇಲ್ಲ ಈಗ, ಏಕೆ ಅಂದರೆ ಅಂಗಡಿ ಹತ್ರ ಹೋಗಬೇಕು. ಅಪ್ಪ ಮತ್ತು ಅಮ್ಮ ಮನೆಯವರು ಎಲ್ಲರೂ ಬ್ಯುಸಿ ಇರೋದ್ರಿಂದ ನಾವೇ ಇವಾಗ ಅಂಗಡಿ ಹತ್ರ ಹೋಗಿ ಸ್ವಲ್ಪ ನೋಡಿಕೊಂಡು ಹುಡುಗರೆಲ್ಲ ಏನು ಮಾಡ್ತಿದ್ದಾರೆ, ಆಯಿತಾ ಊಟಕ್ಕೆ ಹೋದ್ರಾ ಇಲ್ವಾ ಅವೆಲ್ಲ ಚೆಕ್ ಮಾಡಿಕೊಂಡು ಬರಬೇಕು. ಈಗ ನನ್ನ ಕೆಲಸ ಅಲ್ಲಿ ಅಲ್ಲಿ ಹೋಗಿ ಬಂದು ಆಮೇಲೆ ಊಟ ಮಾಡಿ ಮತ್ತು ಡೆಂಟಲ್ ಚೆಕಪ್, ಅಲ್ಲಿಂದ ಮತ್ತೆ ಇನ್ನೊಂದು ಸುಮಾರು ಕೆಲಸ ಇದೆ ಇವತ್ತು ಮಾಡುವಂಥದ್ದು. ಫಸ್ಟ್ ಈ ಕೆಲಸ ಎಲ್ಲ ಮುಗಿಸ್ಕೊಳ್ತೀನಿ, ಆಮೇಲೆ ಬಂದು ಊಟ ಮಾಡಿಬಿಟ್ಟು ಡಾಕ್ಟರ್ ಶಾಪ್ಗೆ ಹೋಗಬೇಕು. ಹೀಗೆ ಬ್ಯುಸಿ ವರ್ಕ್. ಮೈ ಗಾಡಿ ಸುಜ್ಜು, ಮೇರಾ ಗಾಡಿ ರೇ, ಮೀರಾ ಗಾಡಿ ರೇ ಸುಜ್ಜು, ಮೀರಾ ಗಾಡಿ ರೇ. ಬಾಯ್ ಬೋಲೋ, ಇಲ್ಲಿ ಬೋಲೋ, ಬಾಯ್ ಬೋಲೋ ಸುಜ್ಜ, ಬಾಯ್ ಬೋಲೋ, ಬಾಯ್ ಬೋಲೋ, ಬಾಯ್.
ಮನೆಯವರಿದ್ದರೆ ಅಂಗಡಿ ಹತ್ರ ಅವರೇ ಬರ್ತಾಯಿದ್ರು. ಮನೆಯವ್ರು ಇಲ್ಲದಿರೋ ಕಾರಣಕ್ಕೆ ಅಪ್ಪ ಎಲ್ಲ ಊರಿಗೆ ಹೋಗಿರೋದ್ರಿಂದ ನಾನೇ ಬರಬೇಕಾಯ್ತು. ಇಲ್ಲಿ ಇವಾಗ ಇಬ್ಬರು ಹುಡುಗರು ಇರ್ತಾರೆ, ಒಬ್ಬರು ಊಟಕ್ಕೆ ಹೋದರೆ ಒಬ್ಬರು ಮಾಡ್ಕೊಳ್ಳೋ ಅಂಥದ್ದು, ಇನ್ನೊಬ್ರನ್ನ ಕಳಿಸಿ ಇನ್ನೊಬ್ರು ಮಾಡ್ಕೊಳ್ಳೋ ಅಂಥದ್ದು ಮೇಂಟೈನ್ ಮಾಡ್ಕೊಳ್ತಾರೆ. ಬಟ್ ಆದರೂ ನಾವು ಮಧ್ಯಾಹ್ನ ಹೊತ್ತು ಅಥವಾ ಬೆಳಿಗ್ಗೆ ಸಂಜೆ ಈ ಥರ ಒನ್ ಟೈಮಲ್ಲಿ ಇರಲೇಬೇಕಾಗತ್ತೆ. ಇದು ಏನು ಮಾಡ್ತಿದ್ದಾರೆ ಹೀಗೆ ಅಂತ ಪ್ರತಿಯೊಂದು ನೋಡಿಕೊಂಡು ಚೆಕ್ ಮಾಡಿಕೊಂಡು ಹೋಗೋ ಅಂಥದ್ದು. ಫೈನಲಿ ಮಧ್ಯಾಹ್ನ ಹೊತ್ತು ಓಡಾಡೋದಂತೂ ಭಾಳ ಕಷ್ಟ ಈ ಬಿಸಿಲಲ್ಲಿ.
ಈ ಬಿಸಿಲಲ್ಲಿ ಹೊರಗಡೆ ಹೋಗಿ ಬರೋದು ಮಾತ್ರ ಆಗಲ್ಲ ಫ್ರೆಂಡ್ಸ್, ಆಗೋದಿಲ್ಲ, ನಿಜವಾಗ್ಲೂ ಆಗೋದಿಲ್ಲ. ನನ್ನ ಕೈಯಲ್ಲಿ ಫುಲ್ಲು ಆ ಇದೆ ಇದೆ ಬರ್ತಾ ಹಾಗೆ ಹಾಲು, ಮೊಸರು, ಪನ್ನೀರ್ ಜೊತೆಗೆ ಆರೆಂಜ್. ಈಗಂತೂ ಆರೆಂಜ್ ಸೀಸನ್ನು, ಚೆನ್ನಾಗಿ ಆರೆಂಜ್ನ ತಿನ್ನಬೇಕು, ತುಂಬ ಒಳ್ಳೆಯದು ಸ್ಕಿನ್ಗೆಲ್ಲದಕ್ಕೂ ಕೂಡ. ಹಾಗಾಗಿ ಜಾಸ್ತಿ ಆರೆಂಜ್ ತೊಗೊಂಬರ್ತಾ ಇದ್ದೀನಿ ಈ ನಡುವೆ.
ನಾನು ಮಜ್ಜಿಗೆ ಎಲ್ಲ ತೊಗೊಂಬಂದೆ, ಜೊತೆಗೆ ಹಣ್ಣು ಕೂಡ ತಂದೆ. ಈಗಂತೂ ಆರೆಂಜ್ ಸೀಸನ್, ಆರೆಂಜ್ ಜೊತೆಗೆ ಗ್ರೇಪ್ಸು, ಎಲ್ಲೆಲ್ಲೋ ಆರೆಂಜು ಗ್ರೇಪ್ಸ್ ಅಂತೂ ಇದ್ದೇ ಇರುತ್ತೆ. ಬಟ್ ಕೆಲವೊಂದು ಟೈಮಲ್ಲಿ ಎಲ್ಲ ಹುಳಿ ಹುಳಿ ಥರ ಸಿಕ್ಬಿಡುತ್ತೆ. ಆ ಟೈಮಲ್ಲಿ ಯಾಕಾದರೂ ತಂದ್ವೋ ಅನ್ನೋ ಥರ ಫೀಲ್ ಆಗಿಬಿಡುತ್ತೆ. ಬಟ್ ನಾನೇನು ಮಾಡ್ತೀನಿ, ಅಲ್ಲಿ ತೊಗೋಬೇಕಾದ್ರೆ ಒಂದು ತಿಂದು ನೋಡಿ ತೊಗೊಂಬರ್ತೀನಿ.
ಚೆನ್ನಾಗಿದೆ ಟೇಸ್ಟು ಅಂತ ಅಂದರೆ ಮಾತ್ರ ತೊಗೊಳ್ಳೋದು. ಇನ್ನೊಂದೇನಪ್ಪ ಅಂದರೆ, ನಾವು ಹಣ್ಣು ತೊಗೋಬೇಕಾದ್ರೆ ಯಾವಾಗಲೂ ಅಷ್ಟೇ ಅವರು ಕೊಡ್ತಾರಲ್ವ ತಿನ್ನೋದಕ್ಕೆ, ಅದನ್ನು ತೊಗೋಬಾರ್ದು. ನಾವು ಮಧ್ಯದಲ್ಲಿ ಒಂದು ತೊಗೊಂಡು ಅದನ್ನು ತಿಂದು ಟೇಸ್ಟ್ ನೋಡಿ ಚೆನ್ನಾಗಿದ್ರೆ ಮಾತ್ರ ತೊಗೋಬೇಕು. ಬಟ್ ನಾನು ತೊಗೊಂಡು ಸ್ವಲ್ಪ ಬೀಜ ಜಾಸ್ತಿ ಇತ್ತು ಅನಿಸ್ತಿತ್ತು, ಬಟ್ ಆದರೂ ಸ್ವೀಟಾಗಿತ್ತು, ಚೆನ್ನಾಗಿತ್ತು. ಹಾಗಾಗಿ ಒಂದೆರಡು ಕೆ ಜಿ ಆರೆಂಜ್ ತೊಗೊಂಡು ಹಾಲು, ಮೊಸರು, ಮಜ್ಜಿಗೆ ಇವೆಲ್ಲ ತೊಗೊಂಡು ಬಂದೆ. ಬರೋಷ್ಟ್ರಲ್ಲಿ ಆಲ್ಮೋಸ್ಟ್ ಟೈಮ್ ಆಗೋಗಿತ್ತು. ಹೊಟ್ಟೆ ಬೇರೆ ಹಸಿಯೋದಕ್ಕೆ ಶುರುವಾಗಿತ್ತು. ಅದು ಅಂದರೆ ಬೇರೆ ನಾನ್ ವೆಜ್ ಅಂದರೆ ಒಂದು ಸ್ವಲ್ಪ ಸ್ಮೆಲ್ಲಿಗೆ ಜಾಸ್ತಿ ಹೊಟ್ಟೆ ಹಸಿವು ಶುರುವಾಗುತ್ತೆ. ಬೆಳಗ್ಗೆ ಬರೀ ಗಂಜಿ ಕುಡ್ದಿದ್ದಷ್ಟೇ. ಹಾಗಾಗಿ ಫಸ್ಟ್ ಊಟ ಮಾಡೋಣ, ಆಮೇಲೆ ಉಳ್ದಿದ್ದ ಕೆಲಸ ಅಂತ ಹೇಳಿ ಊಟ ಮಾಡ್ತಾಯಿದ್ದೀನಿ. ಆನಂತರ ಚೈತನ್ಯ ಡೆಂಟಲ್ ಚೆಕಪ್ಗೂ ಕೂಡ ಕರ್ಕೊಂಡು ಹೋಗಬೇಕಿತ್ತು.
ಹಾಯ್,
ನಾನು ಚೈತನ್ಯ ಡೆಂಟಲ್ ಚೆಕಪ್ಗೆ ಹೋಗಿ ಅಲ್ಲಿಂದ ಮುಗಿಸ್ಕೊಂಡು ಹಾಗೆ ನಮ್ಮ ಮನೆಯವರೇನೋ ಗೋಧಿ ಎಲ್ಲ ತೊಗೊಂಬಂದಿದ್ರು, ಅದೆಲ್ಲ ನೋಡೋಣ ಅಂತ ಹೇಳಿ ಬಂದೆ. ಇದೆಲ್ಲ ರಾಗಿ ಆ್ಯಂಡ್ ಸಿರಿಧಾನ್ಯ ಎಲ್ಲ ತೊಳೆದು ಒಣಗಕ್ಕಿಟ್ಟಿರೋ ಅಂಥದ್ದು. ಈಗ ನೆಕ್ಸ್ಟು ಕಾಳುಗಳು ಎಲ್ಲ ಒಣಗ್ಸೋಕ್ಕಿಡಬೇಕು. ಈ ಥರ ತೊಗೊಂಬಂದೆಲ್ಲ ಒಣಗಿಸಿ ಒನ್ ಬೈ ಒನ್ ತೊಳೆದು ಒಣಗಿಸಿ ಆಮೇಲೆ ನಮ್ಮದು ಮಾಲ್ಟ್ ಪೌಡ್ರು ರೆಡಿ ಆಗುವಂಥದ್ದು. ಇದೆಲ್ಲ ಪೂರ್ತಿ ಕಂಪ್ಲೀಟ್ ನಿನ್ನೆ ವಾಶ್ ಮಾಡಿ ಒಣಗಾಕಿರೋಂಥದ್ದು. ಒಂದು ಟೂ ಡೇಸ್ ಒಣಗಬೇಕಿದು. ಅವಾಗವಾಗ ಬಂದು ಕೈ ಆಡಿಸಿ ನೀಟಾಗೆ ನೋಡಿ ಹೋಗೋದು ಫ್ರೆಂಡ್ಸ್. ಈಗ ಚೈತು ಡೆಂಟಲ್ ಚೆಕಪ್ ಮುಗಿಸ್ಕೊಂಡು ಸೀದಾ ಇಲ್ಲಿಗೆ ಬಂದೆ ನಾನು. ನೋಡಿ ಹೀಗೆ ಎಲ್ಲ ಕೆಲಸಗಳು ಸುಮಾರು ಇರುತ್ತೆ. ಸುಮ್ಮನೆ ಎಲ್ಲ ಮಾಡ್ತೀವಿ ಅಂದರೆ ಏನಾದರೂ ಒಂದು ಜವಾಬ್ದಾರಿ ವಹಿಸ್ಕೊಂಡ್ರೆ ಮಾಡೋದೇ ಬೇರೆ ಇರುತ್ತೆ. ಹಾಂ, ಓಕೆ, ಹೋಗಿ ನೋಡಿಬಿಡು ಅಂದರು. ಪಾಪ ಎಲ್ಲ ನಮ್ಮ ಮನೆಯವರೇ ವಹಿಸ್ಕೊಂಡಿರೋದು, ಅದೆಲ್ಲ ಜವಾಬ್ದಾರಿ ಅವ್ರದ್ದೇ. ಎಲ್ಲ ಥರದ ಅವ್ರದ್ದು.
ನಾ ಏನು ಮಜ್ಜಿಗೆ ತಂದಿದ್ದೆ ಅಕ್ಕನಿಗೆ?
ಕುಡಿಬೇಕು ಅಂತ ನಿನಗೆ ಯಾಕೆ ಕೊಡಬೇಕು?
ನನಗೆ
ನಿಂಗೆ ಯಾಕೆ ಕೊಡಬೇಕು? ಬೇಗ ಹಾಕಿ ಫಸ್ಟು. ನಿಂಗೆ ಯಾಕೆ ಕೊಡಬೇಕು ಅಂತ ಇನ್ನೊಂದು ಹೇಳಬೇಕು. ನಾವು ಡೆಂಟಲ್ ಚ ಡಾಕ್ಟರ್ ಹತ್ರ ಇದ್ದೀವಿ. ನನ್ನ ಮಗ ಫೋನ್ ಮಾಡಿಬಿಟ್ಟು ದೊಡ್ಡ ಬಾಂಬ್ ಬ್ಲಾಸ್ಟ್ ಆಯಿತು ನನಗೆ. ಅಮ್ಮ, ಅಕ್ಕನ ಬಾಕ್ಸಲ್ಲಿ ಬಿಸ್ಕೆಟ್ ಪ್ಯಾಕೆಟ್ ಕವರ್ ಇದೆ ಅಮ್ಮ, ನಮಗೆ ಫ್ರೂಟ್ಸ್ ತಾನೇ ಹಾಕಿದ್ದು ಬೆಳಿಗ್ಗೆ, ನೀವು ಹೆಂಗೆ ಬಿಸ್ಕೆಟ್ ಕವರ್ ಬಂತು ಅಂತ. ಅಯ್ಯೋ, ಅದೇನು ದೊಡ್ಡ ವಿಚಾರನ ಬಿಡೋ ಅಂದರೆ ಹಂಗಲ್ಲ, ಇಲ್ಲಿಗೆ ಬಂದಾಗ ಕೇಳಿದ ತಕ್ಷಣ ಅಕ್ಕ ಬೇರೆ ಬೇರೆ ಹೇಳ್ಬಿಡ್ತಾರೆ. ಅದಕ್ಕೆ ಫಸ್ಟ್ ಕೇಳಿ. ಅದು just Parle-G biscuit pack cover ಇರೋದು.
ಅದಂಗೆ ಗೊತ್ತಾಯ್ತು?
ನನ್ನ ಮಗಳು ಹೇಳಿದ್ಲು ಎಲ್ಲಾನು, ಯಾರು ಕೊಟ್ಟಿದ್ದು, ಯಾಕೆ ಕೊಟ್ರು, ಏನ್ ಕೊಟ್ರು ಅಂತ.
ಓ ಗೊತ್ತಾಯ್ತು, ಸರ್ಟಿಫಿಕೇಟ್ ಕೊಟ್ಟಾಗ ಕೊಟ್ಟಿರ್ತಾರೆ.
ಇವತ್ತು ಅವ್ರಿಗೆ ಪ್ರೈಸು ಡಿಸ್ಟ್ರಿಬ್ಯೂಷನ್ ಡಿಸ್ಟ್ರಿಬ್ಯೂಷನ್
ಅಲ್ಲಿ ಮೂರು ಸರ್ಟಿಫಿಕೇಟು ಟೂ ಬುಕ್ಸ್ನ ಅಪ್ಪಂಗೆ ಕೊಟ್ಟಿದ್ದೆ. ಮೂರು ಸರ್ಟಿ ಅಲ್ಲ, ಐದು ಸರ್ಟಿಫಿಕೇಟ್ ಅಕ್ಕಂದು.
ಯಾರ್ದು? ಅಕ್ಕಂದ ಇವತ್ತು ಪ್ರೈಸು.
ಇದು ಖೋಖೋ ಟೀಮಲ್ಲಿ ಇದು ರನ್ನರ್ ಅಪ್ಪು ಸೆಕೆಂಡು ಖೋಖೋಲಿ.
ಹ್ಞೂ ಹ್ಞೂ ಬೀಗ ಹಾಕ್ದೆ ಅಲ್ವಾ? ಡೋರ್ ಪುಷ್ ಮಾಡಿ ನೋಡಿದೆ ಅಲ್ವಾ? ಹಾಗಾಗಿ ಅದಕ್ಕೆ ಅಲ್ಲೇ ಫೋನ್ ಮಾಡ್ತಿದ್ದಾನೆ. ನಾವು ಅಲ್ಲಿ ಕೂತಿದ್ದೀವಿ, ಅಲ್ಲೇ ಫೋನ್ ಮಾಡ್ತಿದ್ದಾನೆ, ಅಮ್ಮ ಬಿಸ್ಕೆಟ್ ಪ್ಯಾಕೆಟು ಅಂತ. ಶಪ್ಪ, ಊಟ ಮಾಡಲಿಲ್ಲ ಮಗ ನೀನು?
ಮಾಡಾಯ್ತು ನಾನು.
ಚಿಕನ್ ತಿಂದಪ್ಪ?
ಎಗ್ ಫ್ರೈಡ್ ರೈಸ್ ತಿಂದ ಅಷ್ಟೇ, ಚಿಕನ್ ಬೇಡ.
ಹೌದಾ? ಚಿಕನ್ ತಿನ್ಲಿಲ್ವಾ? ಸ್ಮೈಲಲ್ಲೇ ಗೊತ್ತಾಗುತ್ತೆ ಚಿಕನ್ ತಿಂದವನೇ ಅಂತ.
ಹ್ಞೂ, ನಾನು ಇದನ್ನು ತಿಂತಿದ್ದೀನಿ.
ಚಿಕನ್ ತಿಂದೆ ನನ್ನ ಮಗ ಇದ್ಬಿಟ್ಟು ಅಷ್ಟೇ.
ಏ ದುಡ್ಡು ಎಷ್ಟಾಯ್ತು ಲೆಕ್ಕ ಹಾಕು. ಬರಷ್ಟು ಬರಷ್ಟು ಲೆಕ್ಕ ಹಾಕಿರ್ಬೇಕು. ಎಷ್ಟೆಷ್ಟು ಕಾಯಿನ್ ಯಾವ್ದಾವ್ದು ಎಷ್ಟೆಷ್ಟು ಐತೆ.
ಯಾರು ಏನೋ ಒಂದು ಕೋಟಿ ಕ ತಂದಿಟ್ಟವ್ರು ಇಲ್ಲಿ ಎಣ್ಸಕ್ಕೆ ಅನ್ಕೊಂಡೆ.
ನಮ್ಮ ಅಕ್ಕನೇ ಬರ್ಬೇಕು ನಂಗೆ.
ಕಾಯಿನ್ಸು ಕಾಯಿನ್ಸ್ ಇಟ್ಟಿರೋದು.
ಅಂಗಡಿ ಅಂಗಡಿದು
ಅಂಗಡಿಗಳಿಗೆ ಕಾಯಿನ್ಸ್ ಬೇಕಲ್ವಾ, ಹಾಗಾಗಿ ಕಾಯಿನ್ಸ್ ತಂದು. ಎರಡು ಹೋಗಿಲ್ಲ. ಓಹೋ, ಅವೆರಡು ಹೋಗೇ ಇಲ್ಲ. ಅಂಗಡಿ ಇರೋದ್ರಿಂದ ನಮಗೆ ಎಷ್ಟು ಕಾಯಿನ್ಸ್ ಇದ್ದರೂ ಸಾಕಾಗಿಲ್ಲ ಅನ್ನೋ ಥರ ಇರುತ್ತೆ. ಬಟ್ ಆದರೂ ಕಾಯಿನ್ಸ್ ಏನು ಪ್ರಾಬ್ಲಮ್ ಇಲ್ಲ, ಯಾಕಂದರೆ ದೇವಸ್ಥಾನದಲ್ಲಿ ಎಷ್ಟೋ ಜನ ಕೊಡ್ತಿರ್ತಾರೆ ನಮಗೆ ಕಾಯಿನ್ಸು. ಆಮೇಲೆ ಸುಮಾರು ಜನ ನಮಗೆ ಅಂಗಡಿ ಹತ್ರ ಬರೋವಂಥವ್ರೆ ಒಂದಷ್ಟು ಜನ ಒಂಥರ ಹೆಂಗಾಗ್ಬಿಟ್ಟಿದ್ದಾರೆ ಅಂದರೆ ಕಾಯಿನ್ಸ್ಗಳನ್ನ ತಂದು ಕೊಡೋರು ಆಗೋಗ್ಬಿಟ್ಟಿದ್ದಾರೆ. ಅದನ್ನೆಲ್ಲ ನಾವು ಸಪ್ರೇಟ್ ಮಾಡೋದಿರುತ್ತೆ. ಫೈವ್ ರುಪೀಸ್ ಕಾಯಿನ್, ಟೂ ರುಪೀಸ್ದು, ಒನ್ ರುಪಿ ಥರ ಕಾಯಿನ್ಸ್ ಎಲ್ಲ ತೆಗೆದಿಟ್ಟು ಅವ್ರು ಎಷ್ಟು ಕೊಟ್ಟಿದ್ದಾರೆ, ಎಷ್ಟು ಏನು ಎಲ್ಲ ಲೆಕ್ಕ ಹಾಕೋದೆಲ್ಲ ನಮ್ಮದೇ ಕೆಲಸ ಆಗಿರುತ್ತೆ. ನನಗೆ ಈ ಥರ ಕಾಯಿನ್ಸ್ ಎಲ್ಲ ಎಣಿಸ್ಬೇಕಾದ್ರೆ ನಾವು ಚಿಕ್ಕದ್ರಲ್ಲಿದ್ದಾಗ ಹುಂಡಿ ಇಡೋರು ನನಗೆ ಅಮ್ಮ, ಎಷ್ಟು ತುಂಬಿಸ್ತೀಯಾ ನೋಡೋಣ, ಇದ್ರೊಳಗಡೆ ಎಷ್ಟು ಕಾಯಿನ್ಸ್ ಹಾಕಿರ್ತೀಯಾ ಅಂತ. ಆವಾಗೆಲ್ಲ ನನಗೆ ಅಪ್ಪ ಕೊಟ್ಟಿದ್ದು ಅಥವಾ ಅವಾಗ ಅಜ್ಜಿ ಈ ಥರ ಯಾರಾದರೂ ಬಂದರೆ ಹೋದರೆ ಅವ್ರು ಕೊಡೋ ಕಾಯಿನ್ಸ್ ಎಲ್ಲ ತುಂಬಿಸ್ತಾ ಇದ್ವಿ. ನಂಗೆ ಅದೇ ನೆನಪಾಗುತ್ತೆ ಈ ಥರ ಕಾಯಿನ್ಸ್ ಎಲ್ಲ ನೋಡ್ತಾ ಇದ್ದರೆ. ಓಕೆ ಫ್ರೆಂಡ್ಸ್, ಈಗ ಟೈಮ್ ಬಂದು ಸೆವೆನ್ ಓ ಕ್ಲಾಕಿಗೆ ಒಂದು ಐದು ನಿಮಿಷ ಇದೆ.
ಬ್ಲ್ಯಾಕ್.
ಇವಾಗ ನಾವೆಲ್ಲರೂ ಕೂಡ ಹೊರಗೆ ಹೊರಟಿದ್ದೀವಿ. ಅಡುಗೆ ಏನು ಸದ್ಯ ಮಾಡೋ ಹಾಗಿಲ್ಲ, ಬಂದು ಮುದ್ದೆ ಒಂದು ಮಾಡಿಕೊಟ್ರೆ ಇವರಿಗೆ ಆಯಿತು. ರೈಸ್ ಮಾಡಿ ಮುದ್ದೆ ಮಾಡಿದರೆ ಮುಗೀತು. ಚಿಕನ್ ಸಾರು ಅದೇ ಇದೆ. ಬಟ್ ಇವಾಗತ್ತು ಅಂದರೆ ಇವಾಗ ಗಿಫ್ಟ್ ತರಕ್ಕೆ ಹೋಗ್ತಾ ಇದ್ದೀವಿ. ತಂದಮೇಲೆ ಹೇಳ್ತೀನಿ ಯಾಕೆ ಏನು ಎತ್ತ ತರ್ತಾ ಇರೋದು.
ತಂದ್ಮೇಲೆ ಹಂಗೆ ರ್ಯಾಪರ್ ಮಾಡಿಸ್ಕೊಂಡು.
ರ್ಯಾಪರಿಂಗ್ ನಾವೇ ಮಾಡ್ಕೋಬೇಕು ಅಷ್ಟಕ್ಕೂ.
ರ್ಯಾಪರ್ ತೊಗೊಂಡು ಬರೋಣ ಅಂತ ಇಷ್ಟ ಬಂದಂಗೆ ರ್ಯಾಪ್ ಮಾಡಿ.
ಇವತ್ತು ಡಿಮಾರ್ಟ್ಗೆ ಬಂದಿರೋದು ಚೈತುಗೋಸ್ಕರ. ಅಂದರೆ ಇವಾಗ ಚೈತು ಸಿಕ್ಸ್ ಸ್ಟ್ಯಾಂಡರ್ಡು. ಇವಾಗ ಅವ್ರದ್ದು ಸ್ಕೂಲಲ್ಲಿ ಏನಪ್ಪ ಅಂದರೆ ನರ್ಸರಿ ಟು ಸಿಕ್ಸ್ತ್ವರೆಗೂ ಒಂದು ಬಿಲ್ಡಿಂಗ್ ಇದೆ, ನೆಕ್ಸ್ಟು ಸೆವೆಂತು ಟು ಟೆಂತ್ವರೆಗೂ ಬೇರೆ ಥರ ಬಿಲ್ಡಿಂಗ್ ಇದೆ. ಹಾಗಾಗಿ ಚೈತು ಅವ್ರ ಫ್ರೆಂಡ್ಸ್ಗೆ ಫ್ರೆಂಡ್ಸ್ಗೆ ಅನ್ನೋದಕ್ಕಿಂತ ಹೆಚ್ಚಾಗಿ ಟೀಚರ್ಸ್ಗೆ, ಫ್ರೆಂಡ್ಸ್ಗೆಲ್ಲ ನಾರ್ಮಲ್ ಪೆನ್ಸಿಲ್ ಪೆನ್ ಆ ಥರದ್ದು ಏನಾದರೂ ಗಿಫ್ಟ್ಗಳನ್ನ ಕೊಡೋದು ಅಂತ ಹೇಳಿ ಪ್ಲ್ಯಾನಿಂಗ್ ಆಗಿತ್ತು. ಏಕೆ ಅಂತಂದರೆ ನೆಕ್ಸ್ಟ್ ಇವಾಗ ಏನಿದ್ದಾರೆ ಫ್ರೆಂಡ್ಸ್ ಎಲ್ಲರೂ ಕೂಡ ನೆಕ್ಸ್ಟ್ ಇಯರ್ಗೆ ಎಲ್ಲ ಡಿವೈಡ್ ಆಗೋಗ್ತಾರೆ. ಅಂದರೆ ಬೇರೆ ಸೆಕ್ಷನ್ ಜೊತೆ ಎಲ್ಲನೂ ಕೂಡ ಮಿಕ್ಸಪ್ ಮಾಡ್ತಾರೆ. ಸೆವೆಂತಿಂದ ಈಗ ಇರೋವಂಥ ಫ್ರೆಂಡ್ ಸರ್ಕಲು ಕೂಡ ಇರೋದಿಲ್ಲ, ಜೊತೆಗೆ ಟೀಚರ್ಸು ಕೂಡ ಇವ್ರು ಮೀಟ್ ಮಾಡೋಕ್ಕಾಗಲ್ಲ. ಹಾಗಾಗಿ ಟೀಚರ್ಸ್ಗೆ ಎಲ್ಲರಿಗೂ ಏನಾದರೂ ಒಂದು ಗಿಫ್ಟ್ ಐಟಮ್ ತೊಗೊಳ್ಳೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದು. ಅದು ನಮ್ಮ ಚೈತು ಹೇಳಿದ್ದು ಅವತ್ತೇ, ಅಂದರೆ ನಾಳೆ ಕೊಡಬೇಕಂದ್ರೆ ಹಿಂದಿನ ದಿನ ಹೇಳೋ ಅಂಥದ್ದು. ನನಗೆ ಏನು ಕೊಡಬೇಕು ಅನ್ನೋದೇ ಗೊತ್ತಾಗ್ತಾ ಇರಲಿಲ್ಲ. ಏನು ಕೊಡೋದು ಏನು ಕೊಡೋದು ಅಂತ. ಓಕೆ, ಡಿಮಾರ್ಟ್ಗೆ ಹೋದರೆ ಏನಾದರೂ ಒಂದು ತಲೆಗೆ ಬರುತ್ತೆ, ಇಲ್ಲಾಂದರೆ ಸುಮಾರು ಗಿಫ್ಟ್ ಐಟಮ್ಸ್ ಇರುತ್ತೆ ಅಂತ ಹೇಳಿ ಬಂದ್ವಿ. ಬಟ್ ಇಲ್ಲಿ ಬಂದಾಗ ನನಗೆ ಅನ್ನಿಸ್ತು ಗ್ಲಾಸ್ದು ಬೌಲ್ ಟೈಪಲ್ಲಿ ಕೊಡೋಣ, ವಿತ್ ಲಿಡ್ ಇರೋವಂಥದ್ದು. ಟೀಚರ್ಸ್ ಎಲ್ಲ ಅದನ್ನು ಫ್ರೂಟ್ಸ್ಗೆ ಅಥವಾ ಏನಕ್ಕಾದ್ರೂ ಯೂಸ್ ಮಾಡ್ತಾರೆ, ಒಂದು ಮೆಮೊರೇಬಲ್ ಆಗಿ ಇಟ್ಕೋತಾರೆ ಅಂತ. ಅದು ಬಿಟ್ಟರೆ ಬೇರೆ ಯಾವುದಾದ್ರು ಇಲ್ಲ ವಾಸ್ ಟೈಪ್ ಇರುವಂಥದ್ದು ಫ್ಲವರ್ದು ಆ ಥರದ್ದು ಏನಾದರೂ ಕೊಡೋಣ ಅಂತ. ಬಟ್ ಚೈತುಗೆ ಯಾಕೋ ಏನು ತೊಗೋಬೇಕು ಅಂತಲೇ ಅವಳಿಗೆ ಗೊತ್ತಾಗ್ತಾ ಇಲ್ಲ. ನಾನು ಹಾಗೂ ಮಗ್ ಏನಾದರೂ ತೊಗೊಳ್ಳೋಣ ಅಂತ ಹೇಳಿದೆ. ಚೈತು ಅಮ್ಮ ಮಗ್ಗೆಲ್ಲ ಬೇಡಮ್ಮ, ಏನಾದರೂ ಬೇರೆ ಥರದ್ದು ತೊಗೊಳ್ಳೋಣ ಅಂತ. ನಂಗೆ ಏನು ನೋಡಿದ್ರು ನಂಗೆ ಏನು ತೊಗೋಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ. ನಾನು ಅದನ್ನೇ ಹೇಳಿದ್ದು ಲಾಸ್ಟು ಒಂದು ಬ್ಲಾಗಲ್ಲಿ ಹೇಳಿದ್ದೆ, ನನಗೆ ಗಿಫ್ಟ್ ಯಾವ ರೀತಿಯಾಗಿ ಕೊಡಬೇಕು ಅನ್ನೋದು ನನಗಷ್ಟು ಐಡಿಯಾ ಇಲ್ಲ. ನನಗೆ ಯಾರಿಗೆ ಯಾವ ಥರ ಕೊಡಬೇಕು, ಏನು ಕೊಡಬೇಕು ನಂಗೆ ನಿಜವಾಗ್ಲೂ ಗೊತ್ತಾಗೋದಿಲ್ಲ. ಹಾಗಾಗಿ ನಾನು ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಅಮೌಂಟೇ ಪೇ ಮಾಡಿಬಿಡ್ತೀನಿ. ಬಟ್ ಇವತ್ತು ಚೈತು ಏನಾದರೂ ಒಂದು ಗಿಫ್ಟ್ ತೊಗೊಳ್ಳೇಬೇಕಮ್ಮ, ಪೆನ್ಸಿಲು ಅವೆಲ್ಲ ಪೆನ್ನು ಇವೆಲ್ಲ ಏನೂ ಬೇಡ, ಬೇರೆ ಏನಾದರೂ ಡಿಫ್ರೆಂಟಾಗಿ ಕೊಡಬೇಕು ಟೀಚರ್ಸ್ಗಳಿಗೆ ಅಂತ. ನಾನು ಸುಮಾರು ಇಲ್ಲಿ ಎಲ್ಲ ಐಟಮ್ಸ್ಗಳ್ನ ನೋಡ್ತಾಯಿದ್ದೆ. ಲೀಫ್ ಆಗ್ಬೋದು, ಬೌಲ್ ಆಗ್ಬೋದು, ಕೆಲವೊಂದು ವಾಟರ್ ಬಾಟಲ್ ಈ ಥರದ್ದೆಲ್ಲನೂ ಕೂಡ ನೋಡಿದೆ. ಬಟ್ ಆದರೂ ಏನು ತೊಗೋಬೇಕು ಅನ್ನೋದೇ ಗೊತ್ತಾಗಲಿಲ್ಲ. ಫೈನಲಿ ಒಂದು ಟ್ವೆಲ್ ಪೀಸಸ್ವರೆಗೂ ಬೇಕಾಗಿತ್ತು, ಟ್ವೆಲ್ ಟು ಫಿಫ್ಟೀನ್ವರೆಗೂ ಬೇಕಾಗಿತ್ತು. ಆಮೇಲೆ ಚೈತು ಇಲ್ಲಮ್ಮ ಟ್ವೆಲ್ ಮೆಂಬರ್ಸ್ ಅಷ್ಟೇ ಟೀಚರ್ಸ್ಗೆ, ಮೇಯ್ನ್ ನಾನು ಟೀಚರ್ಸ್ ಯಾರು ತುಂಬ ನಂಗೆ ಇಷ್ಟ ಆಗುತ್ತೆ ಅವ್ರಿಗೆಲ್ಲರಿಗೂ ಕೊಡಬೇಕು ಅಂದ್ಕೊಂಡಿದ್ದೀನಿ ಅಂತ. ಫೈನಲಿ ಆಮೇಲೆ ಗ್ಲಾಸ್ ಜಾರ್ ಟೈಪೇ ಅವಳು ಚಾಯ್ಸ್ ಮಾಡಿದ್ದಿದ್ದು. ಬಟ್ ನನಗೆ ಈ ಥರ ಪೌಚ್ ಏನಾದರೂ ಕೊಟ್ಟರೆ ಮ್ಯಾಮ್ಗಳಿಗೆ ಏನಕ್ಕಾದ್ರೂ ಯೂಸ್ ಆಗುತ್ತೆ ಪಾಪು ಅಂತ. ಯಾಕಂದರೆ ಇವ್ರ ಕ್ಲಾಸಲ್ಲಿ ಆಲ್ಮೋಸ್ಟ್ ಎಲ್ಲರೂ ಲೇಡೀಸ್ ಟೀಚರ್ಸೇ ಇರೋದು. ನರ್ಸರಿಯಿಂದ ಸಿಕ್ಸ್ತ್ ಸ್ಟ್ಯಾಂಡರ್ಡ್ವರೆಗೂ ಬರೀ ಟೀಚರ್ಸೇ ಇರೋದು, ಸರ್ ಅಂತ ಹೇಳಿ ಯಾರೂ ಕೂಡ ಇಲ್ಲ. ಮೇ ಬಿ ಸೆವೆಂತಿಂದ ಇದ್ದಾರೋ ಅನ್ನೋ ಗೊತ್ತಿಲ್ಲ. ಬಟ್ ನನಗೆ ಇವತ್ತಿನವರೆಗೂ ನಾನು ನಾವೆಲ್ಲ ಓದ್ಬೇಕಾದ್ರೆ ನಮಗೆಲ್ಲ ಮೇಷ್ಟ್ರು ಅಂತ ಹೇಳಿ ಸರ್ ಅಂತ ಹೇಳಿ ಇರ್ತಿದ್ರಲ್ಲ, ಹಾಗಾಗಿ ಇವರಲ್ಲಿ ಸರ್ಸ್ ಯಾರೂ ಇಲ್ಲ, ಬರೀ ಟೀಚರ್ಸ್ ಮಾತ್ರ ಇರೋದು ನಾನು ನೋಡಿರೋ ಹಾಗೆ. ನೆಕ್ಸ್ಟ್ ಇಯರಿಂದ ಏನಾದರೂ ಇರ್ತಾರಾ ಇಲ್ಲ ಗೊತ್ತಿಲ್ಲ. ಹಾಗಾಗಿ ನಾನು ಮೇಯ್ನ್ ಹೆಣ್ಮಕ್ಳಿಗೆ ಇಷ್ಟ ಆಗುವಂಥದ್ದೇ ಥಿಂಗ್ಸ್ನ ನಾನು ನೋಡ್ತಾ ಇದ್ದೆ. ಹೋಗಲಿ ಫೈನಲಿ ಈ ಥರ ಪೌಚ್ ಅಂದರೆ ಪರ್ಸ್ ಟೈಪ್ ಇರೋಂಥ ಪೌಚ್ ಆದರೂ ತೊಗೊಂಡ್ರೆ ಏನಕ್ಕಾದ್ರೂ ಯೂಸ್ ಆಗುತ್ತೆ ಟೀಚರ್ಸ್ಗಳಿಗೆ, ಗಿಫ್ಟ್ ಐಟಮ್ ಥರ ಇದನ್ನು ಕೂಡ ಕೊಡಬಹುದು ಅಂತ. ಬಟ್ ಚೈತುಗೆ ಅದು ಇಷ್ಟ ಆಗಲಿಲ್ಲ. ಟೋಟಲಿ ನಮ್ಮ ಮಗಳಿಗೆ ಫುಲ್ ಕನ್ಫ್ಯೂಷನ್ ಆಗಿದೆ, ಇದನ್ನು ತೊಗೊಳ್ಳೋದಾ ಅಥವಾ ಇದು ಬಾಕ್ಸು, ಈ ಬಾಕ್ಸ್ ತೊಗೊಳ್ಳೋದಾ ಅಥವಾ ಈ ಬಾಕ್ಸ್ ತೊಗೊಳ್ಳೋಣ.
ಬಾಕ್ಸ್ ತೊಗೊಳ್ಳೋಣ.
ನಾನು ಹೇಳ್ತಾ ಇದ್ದೀನಿ, ಸಜೆಸ್ಟ್ ಮಾಡ್ತಾ ಇರೋದು ಇವೆರಡರಲ್ಲಿ ಯಾವುದಾದ್ರೂ ಒಂದು ತಗೋ ಅಂತ. ಬಟ್ ಅವಳಿಗೇನೋ ಇದೇ ಇಷ್ಟ ಆಗಿದೆ, ಇದೇ ಬೇಕು ಅನ್ನೋ ಥರ ನನ್ನ ಮಗಳು.
ನೋಡಿದ ತಕ್ಷಣ ಇಷ್ಟ ಆಗುತ್ತೆ, ನೋಡಿದ ತಕ್ಷಣ ಇಷ್ಟ.
ಹ್ಞೂ ಹಾಗಾಗಿ ಇವಾಗ ಅದನ್ನೇ ತಗೋತಾ ಇದ್ದಾಳೆ. ಕೊನೆಗೂ ಚೈತನ್ಯ ಇಷ್ಟಪಟ್ಟಿದ್ದೆ ತಗೊಳ್ಳೋ ಹಾಗಾಯಿತು. ಅವಳು ಇಷ್ಟಪಡ್ದಾಗೆ ಏನದು ಒಂದು ಪಿಂಗಾಣಿ ಟೈಪಲ್ಲಿ ಇರುವಂತಹ ಗ್ಲಾಸ್ ಜಾರ್ ಅದನ್ನೇ ತೊಗೊಂಡ್ವಿ, ಒಂದು ಟ್ವೆಲ್ ಪೀಸಸ್ ಅಷ್ಟು. ಅದನ್ನು ಪ್ರತಿಯೊಂದು ಬಾಕ್ಸಲ್ಲೂ ಓಪನ್ ಮಾಡಿ ಮಾಡಿ ನೋಡ್ತಾ ಇದ್ವಿ. ಯಾಕಂದರೆ ನಾವು ಬಾಕ್ಸ್ ಸಮೇತ ಹಾಗೆ ಎತ್ಕೊಂಡು ಹೋಗ್ಬಿಟ್ರೆ ಒಳಗಡೆ ಏನಾದರೂ ಕ್ರ್ಯಾಕ್ ಆಗಿದ್ದರೆ ಗೊತ್ತಾಗಿರೋದಿಲ್ಲ ಅನ್ನೋ ಒಂದು ಕಾರಣಕ್ಕೆ ಎಲ್ಲ ತೆಗೆದು ನೋಡಿ ಪ್ಯಾಕ್ ಮಾಡ್ಕೊಂಡ್ವಿ. ಆನಂತರ ಅದಕ್ಕೆ ಒಂದು ಗಿಫ್ಟ್ ಪ್ಯಾಕಿಂಗ್ ಕವರ್ ಬೇಕಾಗಿತ್ತು, ಮತ್ತು ಇನ್ನೊಂದು ಅದಕ್ಕೆ thank you card ಬೇಕಾಗಿತ್ತು. ಈ thank you card ಏನಾದರೂ ನಾವು ಆ ಗಿಫ್ಟ್ ಒಳಗಡೆ ಹಾಕೋದು ಇಲ್ಲ ಅಂದಿದ್ರೆ ನಾನು ಇಲ್ಲೇ ಪ್ಯಾಕಿಂಗ್ ಮಾಡಿಸ್ಕೊಂಡು ಹೋಗ್ಬಿಡ್ತಾಯಿದ್ದೆ. ಬಟ್ ಚೈತು ಅಮ್ಮ ನನ್ನ ಬ ಏನು ತೊಗೊಂಡಿದ್ದೀನಿ ಆ ಜಾರ ಜಾರ್ ಒಳಗಡೆ ನಾನು thank you ಕಾರ್ಡಲ್ಲಿ ನನ್ನ ಫೀಲಿಂಗ್ಸ್ ಮ್ಯಾಮ್ ಬಗ್ಗೆ ಏನಿರುತ್ತೆ ಅದನ್ನು ನಾನು ಬರೆದಿಟ್ಟು ಮ್ಯಾಮ್ಗೆ ಕೊಡಬೇಕು ಅಂತ ಹೇಳಿದ್ಲು. ಓಕೆ ಅಂತ ಹೇಳಿ ಒಂದಷ್ಟು ಗಿಫ್ಟ್ ಕವರ್ಗಳು ತೊಗೊಂಡು, ಅಂದರೆ ಪ್ಯಾಕಿಂಗ್ ಕವರ್ ಪ್ಯಾಕಿಂಗ್ ಕವರ್ ತೊಗೊಂಡು ಚಿಂಟುಗೊಂದು ಹಾಗೆ ಏನೋ ಬೇಕು ಅಂದ ಅದನ್ನು ತೊಗೊಂಡು, ಆನಂತರ thank you ಕಾರ್ಡ್ನು ಕೂಡ ಇಲ್ಲಿ ನೋಡ್ತಾ ಇದ್ವಿ. ಆಲ್ಮೋಸ್ಟ್ ಎಲ್ಲ ಕಡೆ ಕಾರ್ಡ್ಗಳು ಬರೀ ಬೆಸ್ಟ್ ವಿಶಸ್ಸು ಅಥವಾ ಹ್ಯಾಪಿ ಬರ್ಡೇ ವಿಶಸ್ಸು ಇದೇ ಬರೀ ವಿಶಸ್ ಕಾರ್ಡ್ಗಳೇ ಇದ್ವು. ಬಟ್ ಇಲ್ಲಿ ಒಂದು ಕಡೆ ಸಿಕ್ತು ನನಗೆ thank you card ಕೂಡ, ತುಂಬ ಚೆನ್ನಾಗೂ ಕೂಡ ಒಂದು ಡಿಸೈನ್ ಇಷ್ಟ ಆಯಿತು.
ಫೈನಲಿ ನಮ್ಮ ಶಾಪಿಂಗ್ ಎಲ್ಲ ಮುಗೀತು.
ನಮ್ಮ ಅಕ್ಕಂಗೆ twelve thirteen fourteen fifteen sixteen seventeen eighteen eighteen things.
ಅಪ್ಪ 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 ದೇವ್ರೇ,
ನನಗೆ ಜಸ್ಟ್ ತ್ರೀ ಥಿಂಗ್ಸ್.
ತ್ರೀ ಫೋರು.
ಹೆಂಗೆ?
ಅದ್ರಲ್ಲಿ ಎರಡಿದೆ,
ಟೂ ಆದ್ರೆ ಒನ್ ಪ್ಯಾಕ್ ತಾನೆ?
ಎರಡಿದೆ ಒಳಗಡೆ.
ಓಕೆ, ಫೋರ್ ಥಿಂಗ್ಸ್.
ಆಯಿತು, ಇವಾಗ ಎತ್ಕೊಂಡು ನಡೀರಿ, ನಮ್ಮ ಶಾಪಿಂಗ್ ಮುಗ್ದಿದೆ.
ಎರಡು ಚಿಪ್ಸ್.
ಫೈನಲಿ ನಾವು ಬಂದ್ವಿ ಫ್ರೆಂಡ್ಸ್. ಮನೆಗೆ ಬರೋಷ್ಟರಲ್ಲಿ ಟೈಮ್ ಬಂದು ಒಂಬತ್ತು ಇಪ್ಪತ್ತೈದು ಆಗಿದೆ. ಇವಾಗ ಹೋಗಿ ಅಡುಗೆ ಮಾಡಬೇಕು, ಹಾಗೆ ಚೈತುಗೆ ಒಂದು ಸ್ವೀಟ್ ಬೇರೆ ಮಾಡಿ ಕೊಡಬೇಕು. ಇದೆಲ್ಲ ತಂದಿದ್ದು thanks card ಅವ್ರ ಮ್ಯಾಮ್ಗೆ ಆ್ಯಂಡ್ ಗಿಫ್ಟ್ ರ್ಯಾಪರಿಂಗ್ ಮಾಡೋದಕ್ಕೆ, ಇದು ಎಕ್ಸ್ಟ್ರಾ ಟೇಪ್ ಮೇಲೆ ಸ್ಟಿಕ್ ಮಾಡೋದಕ್ಕೆ, ಹಾಗೆ ಇದು ಬಂದು ಮೇಲೆ ಡಿಸೈನ್ಗೆ ಅವ್ರ ಮ್ಯಾಮ್ ಕೊಡೋದಕ್ಕೆ ಒಂದು ಸ್ಟೂಲ್ ಬೇಕು ಅಂತ. ಹಾಗೆ ಸ್ವಲ್ಪ ಅದು ಇದು ಗ್ರಾಸರಿ ಇದು ನೋಡಿದ್ರಿ, ಅಲ್ಲೇ ಈ ಥರ ಇದು ಗ್ಲಾಸ್ದು ಈ ಟೈಪ್ ಇರೋವಂಥದ್ದು. ಅವ್ರ ಟೀಚರ್ಸ್ಗೆ ಒಂದು ಟ್ವೆಲ್ ಮೆಂಬರ್ಸ್ ಟೀಚರ್ಸ್ಗೆ ಕೊಡಬೇಕಂತೆ, ಹಾಗಾಗಿ ಒಂದು ಟ್ವೆಲ್ ಪೀಸ್ ತೊಗೊಂಡ್ವಿ. ಅದರ ಜೊತೆಗೆ ಅದರೊಳಗಡೆ ಮ್ಯಾಮ್ಸ್ಗೆಲ್ಲ ಚಾಕ್ಲೇಟ್ ಇಡಬೇಕು ಅಂತ ಹೇಳಿ ಒಂದು ಫೈಟ್ಸ್ ಆರ್ ಬೈಟ್ಸ್ ಈ ಥರದ ಚಾಕ್ಲೇಟ್ ತೊಗೊಂಡ್ವಿ. ಇಷ್ಟೆಲ್ಲ ತೊಗೊಂಡು ಶಾಪಿಂಗ್ ಮಾಡಿ ನಾವು ಬರೋ ಅಷ್ಟರಲ್ಲಿ
ಮಿಸ್ಟೇಕ್ ಆಗಿ ನಮ್ಮಮ್ಮ ಹತ್ರ ಬೈಸ್ಕೊಂಡೆ ನಾನು.
ಏಕೆ ಚಿಪ್ಸ್ ಬೇರೆ ತೊಗೊಂಡ ಇವನು, ಲೇಸ್ ತೊಗೊಂಡಿದ್ದ ನೀವು.
ಆ, ಅದೇ ಫೋರ್ ಥಿಂಗ್ಸ್ ಇದರಲ್ಲಿ ಎರಡ, ಮೇಲೆ ಚಿಪ್ಸ್ ಎರಡು, ಫೋರ್ ಥಿಂಗ್ಸ್. ಅದನ್ನೇ ನಾನು ಹೇಳಿದ್ದು ನಮ್ಮ ಅಕ್ಕಂಗೆ, ಫೋರ್ಟೀನ್ ಥಿಂಗ್ಸ್.
ಫೈನಲಿ ಈಗ ಮಕ್ಕಳು ಕೂತ್ಕೊಂಡು ಅವರ ಒಂದು ಗಿಫ್ಟ್ ಪ್ಯಾ ಗಿಫ್ಟ್ ಪ್ಯಾಕಿಂಗ್ ಕೆಲಸಗಳು ಅವ್ರು ಮಾಡ್ಕೊಳ್ತಾಯಿದ್ರು. ನನಗಿಲ್ಲಿ ಪೂರ್ತಿ ಕಿಚನ್ ಕೆಲಸ ಇತ್ತು, ಅಡುಗೆ ಮಾಡಬೇಕಿತ್ತು. ಜೊತೆಗೆ ಚೈತು ಅವ್ರ ಫ್ರೆಂಡ್ಸ್ಗೆ ಅಮ್ಮ ಏನಾದರೂ ಹೋಮ್ ಮೇಡ್ ಸ್ವೀಟ್ ಮಾಡಿಕೊಡಿಮ್ಮ ಅಂತ ಹೇಳಿ ಕೇಳಿದ್ಲು. ಅವಾಗ ಅಂದರೆ ಎಲ್ಲ ಪಟ ಪಟ ಅಂತ ಕೇಳೋದು ನನ್ನ ಮಗಳಿಗೆ ಏನಂತಂದರೆ, ಅಮ್ಮ ಅಂದರೆ ಹೆಂಗೆ ಬೇಕಾದ್ರೂ ಕೇಳಿದ್ರು ಯಾವ ಟೈಮಲ್ಲಿ ಕೇಳಿದ್ರು ಮಾಡಿಕೊಡ್ತಾರೆ ಅನ್ನೋ ಥರ ಆಗೋಗ್ಬಿಟ್ಟಿರುತ್ತೆ. ನನಗೂ ಇನ್ನೂ ಇಲ್ಲ ಅಂತ ಅನ್ನೋದಕ್ಕೂ ಆಗೋದಿಲ್ಲ ಅಥವಾ ಆಗಲ್ಲ ಅನ್ನೋದಕ್ಕೂ ಆಗೋದಿಲ್ಲ. ಓಕೆ it's okay ಮಾಡ್ಕೊಡ್ತೀನಿ ಅಂತ ಹೇಳಿ ಆ ಟೈಮಲ್ಲಿ ಬಾದಾಮ್ ಪೂರಿ ಏನಾದರೂ ಮಾಡೋಣ ಅಂತ ಅಂದ್ಕೊಂಡು ತಕ್ಷಣಕ್ಕೆ ನನಗೆ ಮನೇಲಿರೋವಂಥ ಐಟಮ್ಸಲ್ಲೇ ಏನಾದರೂ ಒಂದು ಮಾಡಬೇಕಿತ್ತು. ಇಲ್ಲಾಂದರೆ ಜಾಮೂನ್ ಪೌಡರ್ ಏನಾದ್ರು ತರಿಸ್ಕೊಂಡಿದ್ರೆ ಅಥವಾ ನಾನು ಡಿ ಮಾರ್ಟಲ್ಲೇ ತೊಗೊಂಡಾದರೂ ಬಂದುಬಿಡ್ತಾ ಇದ್ದೆ. ನನ್ನ ಮಗಳು ಮೊದಲೇ ಹೇಳಿದರೆ, ಅವಳಿಗೇನೂ ಹೇಳಿಲ್ಲ, ಮನೆಗೆ ಬಂದಮೇಲೆ ಹೇಳಿದ್ಲು. ಯಾವ ಓಕೆ ಅಂದ್ಬಿಟ್ಟು ಸದ್ಯಕ್ಕೆ ಬಾದಾಮ್ ಪೌಡ್ರು ಪ್ಯಾಕೆಟ್ ಇತ್ತು, ಹಾಗಾಗಿ ಇಲ್ಲೊಂದು ಐದು ಕಪ್ಪಷ್ಟು ಅಥವಾ ನಾಲ್ಕು ಕಪ್ಪಷ್ಟು ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಜೊತೆಗೆ ಬಾದಾಮ್ ಕಪ್ ಬಾದಾಮ್ ಪುಡಿನೂ ಕೂಡ ಒಂದು ಕಪ್ ಹಾಕ್ಕೊಂಡಿದ್ದೀನಿ. ಹಾಗೆ ಚಿರೋಟಿ ರವೆ ಅದನ್ನು ಕೂಡ ಒಂದು ಕಪ್ ಹಾಕಿ, ತುಪ್ಪ ಹಾಕಿ, ಸ್ವಲ್ಪ ಉಪ್ಪು ಮತ್ತು ಸೋಡಾ, ಇಷ್ಟೇ. ಗೋಧಿ ಹಿಟ್ಟು, ಬಾದಾಮ್ ಪೌಡ್ರು, ಚಿರೋಟಿ ರವೆ ಇದಿಷ್ಟು, ತುಪ್ಪ ಮತ್ತು ಸ್ವಲ್ಪ ಮಟ್ಟಿಗೆ ಅಡಿಗೆ ಸೋಡಾ, ಹಾಗೆ ಸ್ವಲ್ಪ ಉಪ್ಪು ಇಷ್ಟು ಕೂಡ ಹಾಕಿ ಹಿಟ್ಟನ್ನು ಚೆನ್ನಾಗಿ ಒಂದು ಚಪಾತಿ ಹಿಟ್ಟಿನ ಅದಕ್ಕೆ ಅದನ್ನು ರೆಡಿ ಮಾಡಿಟ್ಟು ಒಂದು ಸ್ವಲ್ಪ ಹೊತ್ತು ಹಾಗೆ ಮುಚ್ಚಿಟ್ಟಿದ್ದೆ. ಯಾಕಂದರೆ ಅದು ಹಿಟ್ಟು ಬನಿಬೇಕಿತ್ತು, ಹಾಗಾಗಿ ಅದನ್ನು ಹಾಗೆ ಇಟ್ಟು ಈಗ ಮುದ್ದೆ ಮಾಡ್ತಾಯಿದ್ದೆ. ನಮ್ಮನೆಯವರು ಸಾಂಬಾರಿಗೆ ಮುದ್ದೆ ಮಾಡು ಅಂತ ಹೇಳಿದರು. ಅವ್ರಿಗೆ ಮಧ್ಯಾಹ್ನ ಹೊರಗಡೆ ಆ ಒಂದು ಊಟ ಏನಷ್ಟು ಇಷ್ಟ ಆಗಲಿಲ್ಲ ಅಂತ ಹೋಗಿದ್ದಿದ್ದು ಬೀಗ್ರೂಟ. ಹಾಗಾಗಿ ನಾನೇನು ಊಟ ಮಾಡೋಕ್ಕೆ ಹೋಗಿಲ್ಲ. ನನಗೆ ಅಲ್ಲಿ ಜಸ್ಟ್ ನಾನು ರಸಮ್ಮನ ತಿನ್ಕೊಂಬಂದೆ, ನನಗೆ ಯಾಕೋ ಯಾವುದೂ ಅಷ್ಟು ಇಷ್ಟ ಆಗಿಲ್ಲ. ಮುದ್ದೆ ಮಾಡಿಬಿಡು ಅಂದರು. ಓಕೆ ಅಂತ ಹೇಳಿ ಮುದ್ದೆ ಮಾಡಿ ಮಕ್ಕಳಿಗೆ ಅವ್ರಿಗೆಲ್ಲ ಊಟಕ್ಕೆ ಒಂದು ಕಡೆ ರೆಡಿ ಮಾಡಿಟ್ಟು ಈಗ ಇಲ್ಲಿ ನಾನು ಬಾದಾಮ್ ಪೂರಿಗೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೆ. ಇದನ್ನು ಏನಿಲ್ಲ, ಒಂದು ಚಪಾತಿ ಥರ ಫುಲ್ ಲಟ್ಟಿಸ್ಬಿಟ್ಟು ಅದನ್ನು ಟ್ರಯಾಂಗಲ್ ಶೇಪಲ್ಲಿ ಮಡ್ಚ್ಕೊಳ್ಳೋದು, ಅಥವಾ ನಿಮ್ಗೆ ಯಾವ ಥರ ಶೇಪ್ ಬೇಕನ್ಸುತ್ತೆ ಆ ಶೇಪಲ್ಲಿ ಮಡ್ಚ್ಕೊಂಡು
ಫೈನಲಿ ಇಲ್ಲಿ ರೆಡಿ ಆಗ್ತಾ ಇದೆ ಬಾದಾಮ್ ಪೂರಿ ಅಂತ ಹೇಳ್ಬೋದು. ಚೆನ್ನಾಗಿರುತ್ತೆ ಇದು. ಇದನ್ನು ಆನಂತರ ಇಲ್ಲಿ ಸಕ್ಕರೆ ಪಾಕ ರೆಡಿ ಇದೆ. ಈ ಸಕ್ಕರೆ ಪಾಕದಲ್ಲಿ ಹಾಕಿ ಇಡೋವಂಥದ್ದು. ಈಗ ಆಲ್ರೆಡಿ ಒನ್ ಟೈಮ್ ಫ್ರೈ ಮಾಡಿದ್ದಾಗಿದೆ, ಇನ್ನೊಂದು ಸ್ವಲ್ಪ ಹಾಕಿದ್ದೀನಿ. ಇಷ್ಟು ಆದಮೇಲೆ ಹಾಕುವಂಥದ್ದು. ಈಗ ಮಕ್ಳಿಗೂ ಕೂಡ ಊಟ ಕೊಟ್ಟಿದ್ದೀನಿ. ನನ್ನ ಕೆಲಸ ಇನ್ನೂ ತುಂಬ ಇದೆ. ಇವಾಗ ಪಾತ್ರೆ ತೊಳಿಬೇಕು, ಕಿಚನ್ ಕ್ಲೀನಿಂಗ್ ಕೆಲಸ ಮಾಡ್ಕೋಬೇಕು, ಅದ್ರ ಜೊತೆಗೆ ಇಲ್ಲೆಲ್ಲ ಬಿದ್ದಿರೋವೆಲ್ಲ ಎತ್ತಿಡಬೇಕು. ಚೆನ್ನಾಗಿದೆಯಾ ಸಾಂಬಾರು? ಹ್ಞೂ, ಊಟ ಮಾಡಿ. ಅದು ಪ್ಯಾಕ್ ಮಾಡಿದೆ ಏನು ಮಾಡ್ತಾಯಿದ್ರಿ? ಅಯ್ಯೋ, ನನ್ನ ಮಕ್ಳಿಗೆ ಹೇಳೋಷ್ಟ್ರಲ್ಲಿ ನಮ್ಮ
ನಮ್ಮ ಅಕ್ಕ ನೀವು ಬರೋವರೆಗೂ ಮಾಡಲ್ಲ ಅಂತ.
ಫೈನಲಿ ಹೀಗೆ ಎಲ್ಲ ಕೆಲಸನೂ ಕೂಡ ಪಟ ಪಟ ಅಂತ ಹೇಳಿ ಹೇಗಿತ್ತು ಇವತ್ತಿನ ಡೇ ಅಂದರೆ ಹಬ್ಬ ಅನ್ನೋ ಥರ ಇತ್ತು ಮಾತ್ರ. ಬೆಳಗ್ಗೆಯಿಂದ ರಾತ್ರಿವರೆಗೂ ನಾನ್ ಸ್ಟಾಪ್ ಕೆಲಸ, ಜೊತೆಗೆ ಓಡಾಟ ಎಲ್ಲನೂ ಕೂಡ ಇತ್ತು. ಫೈನಲಿ ಎಲ್ಲ ಕೆಲಸ ಮಾಡಿ ಮುಗಿಸಿ ಈಗ ಗಿಫ್ಟ್ ಪ್ಯಾಕಿಂಗಲ್ಲಿ ಕೂತಿದ್ದಾರೆ. ಮಗಳು thank you ಕಾರ್ಡೆಲ್ಲನೂ ಕೂಡ ಬರೆದು ಅದರೊಳಗಡೆ ಇದರೊಳಗಡೆ ಹಾಕಿ ಚಾಕ್ಲೇಟ್ ಎಲ್ಲನೂ ಇಟ್ಟು ಅಪ್ಪ ಮಗಳು ಇಬ್ಬರು ಕೂತ್ಕೊಂಡು ಮಾಡ್ತಿದ್ದಾರೆ. ನನ್ನ ಮಗ ಇದು ಮೇಲ್ಗಡೆ ಆ ಒಂದು ರೆಡ್ ಲೇಬಲ್ ಟೈಪ್ ಇದೆ, ಅದು ನಾವು ಹಾಕ್ಕೊಡ್ತಾ ಇದ್ದೆ, ನಾನು ಕೂತ್ಕೊಂಡು ರೋಸ್ ಇಡ್ತಾ ಇದ್ದೆ. ಈ ಥರ ನಮ್ಮ ನಾಲ್ಕು ಜನನೂ ನಾಲ್ಕು ಕೆಲಸ ಥರ ಮಾಡ್ತಾಯಿದ್ವಿ. ಒಟ್ನಲ್ಲಿ ಚೆನ್ನಾಗಿತ್ತು ಫ್ರೆಂಡ್ಸ್, ಇವತ್ತಿನ ಡೇನೂ ಕೂಡ ಚೆನ್ನಾಗಿತ್ತು. ಒಂದೇನಪ್ಪ ಅಂದರೆ ಈ ಥರ ಟೀಚರ್ಸ್ಗೆಲ್ಲ ಕೊಡೋದು ಗಿಫ್ಟು ಅಂತಂದರೆ ಏನೋ ಒಂಥರ ಮಕ್ಕಳಿಗೆ ಖುಷಿ. ಆ ಖುಷಿನ ನಾವು ಹಾಗೆ ಇಟ್ಕೋಬೇಕು. ಇದೆಲ್ಲ ಯಾಕೆ ಹಾಗೆ ಅಂತ ಅಂದರೆ ಅವ್ರಿಗೂ ಬೇಜಾರಾಗೋಗ್ಬಿಡುತ್ತೆ. ಯಾಕಂದರೆ ಅವರಿಗೆ ಅವ್ರದ್ದೇ ಆದಂತಹ ಒಂದು ಫೀಲಿಂಗ್ಸ್ ಇರುತ್ತಲ್ವ, ಆ ಫೀಲಿಂಗ್ಸ್ಗೆ ನಾವು ಬೆಲೆ ಕೊಡಬೇಕು. ಹಾಗಾಗಿ ನಾನು ಯಾವತ್ತೂ ಅಷ್ಟೇ, ನನ್ನ ಮಕ್ಕಳು ಏನೇ ಕೇಳಿದ್ರು ಏನೇ ಮಾಡಿದ್ರು ಅದು ಅವಶ್ಯಕತೆ ಇದ್ದರೆ ಮಾತ್ರ ನಾನು ಕೊಡಿಸೋ ಅಂಥದ್ದು.
Okay, finally Chaitu gift packing ಮಾಡಿ ಬ್ಯಾಗ್ ಹಾಕಿ ಎಲ್ಲ ಆಯಿತು.
ಅದು ದೊಡ್ಡ ಬ್ಯಾಗ್ ಅಷ್ಟಕ್ಕೆ.
ಟೈಮ್ ಟ್ವೆಲ್ ಟೆನ್, ಹನ್ನೆರಡು ಹತ್ತಾಯಿತು. ಈಗ ಮಲಗುವ ಸಮಯ. ಇವತ್ತಿನ ಡೇ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ.
ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ. Bye friends, thank you for watching. Bye bye. Retake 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 ಏನೋ ಮರ್ತದೆ.
ಏಕೆ? ಇಲ್ಲ, ನನ್ನ ರೀಟೇಕ್ ಇಲ್ಲ, ಇಷ್ಟೇ. ಟೈಮ್ ಆಯಿತು, ಹನ್ನೆರಡು ಹತ್ತಾಯಿತು.
ರೀಟೇಕ್ ತಗೊಳ್ಳಿ ಪ್ಲೀಸ್.
ನಿಮ್ಮ ಹಾಂ ಆಯಿತು, ಓಕೆ.
ಒಂದೊಂದು ಲಾಸ್ಟ್
ಹಾಂ, ಇನ್ನೊಂದು ಸರಿ ರೀಟೇಕ್.
ರೀಟೇಕ್ ತೊಗೊಳ್ತಿದ್ದೀರಾ?
ಹಾಂ ಹ್ಞೂ ಹೋಗೋ.
ಓಕೆ, ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ like, share, comment and subscribe ಅಂತ ಹೇಳ್ತಿದ್ದೀನಿ.
ಹಾಂ ಆಯಿತು,
ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Bye friends, thank you for watching. Bye bye.
Bye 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 bye.
Bye
ಇನ್ನೇನು ಬೆಳಗ್ಗೆನೇ ಆಗೋಯ್ತು, ಹನ್ನೆರಡು ಹತ್ತು.
ಹಾಂ,
ಬಾಯ್.
ಬಾಯ್ ಬಾಯ್.